ನನ್ನ ಹೆಸರು ಕವನ. ನನ್ನ ತಂದೆ ಕೇವಲ ಒಂದು ತಿಂಗಳ ಹಿಂದೆಯಷ್ಟೇ ತೀರಿಕೊಂಡಿದ್ದರು. ನಾನು ಅಮ್ಮ ಇಬ್ಬರೇ ಇರುತ್ತಿದ್ದೆವು. ನಮ್ಮದು ಮಧ್ಯಮ ವರ್ಗದ ಕುಟುಂಬ. ನಾನು ಓದನ್ನು ಪೂರ್ಣಗೊಳಿಸಿದ್ದೆ. ನನ್ನ ತಂದೆಯ ಚಿಕಿತ್ಸೆಗೆ ಸಾಕಷ್ಟು ಹಣ ಖರ್ಚಾಗಿತ್ತು. ಆದರೂ ಅವರು ಉಳಿಯಲಿಲ್ಲ. ನನ್ನ ತಂದೆಯ ಮರಣದ ನಂತರ ನಮ್ಮ ಮನೆಯ ಪರಿಸ್ಥಿತಿ ತೀರಾ ಹದಗೆಟ್ಟಿತ್ತು. ನನ್ನ ತಾಯಿಯ ಆರೋಗ್ಯವೂ ಸಹ ಹದಗೆಟ್ಟಿತ್ತು. ಈಗ ಅವರು ಬೇರೆಯವರ ಮನೆಯಲ್ಲಿ ಕೆಲಸ ಮಾಡುವ ಪರಿಸ್ಥಿತಿಯಲ್ಲಿ ಇರಲಿಲ್ಲ. ಈಗ ಜೀವನಕ್ಕಾಗಿ ನಾನೇ ಏನಾದರೂ ಮಾಡಬೇಕಿತ್ತು. ಯಾವ ಕೆಲಸ ಮಾಡಬೇಕೆಂದು ನನಗೂ ಅರ್ಥವಾಗುತ್ತಿರಲಿಲ್ಲ. ನಮ್ಮ ಮನೆಯ ಪರಿಸ್ಥಿತಿ ದಿನದಿಂದ ದಿನಕ್ಕೆ ಹದಗೆಡುತ್ತಿತ್ತು. ಅಮ್ಮನ ಔಷಧಿಗೂ ಹಣದ ಅಗತ್ಯವಿತ್ತು. ಆಗ ನಾನು ಮಕ್ಕಳಿಗೆ ಟ್ಯೂಷನ್ ಹೇಳಿಕೊಡಬೇಕೆಂದು ಅಂದುಕೊಂಡಿದ್ದೆ. ಅಮ್ಮ ನಾನು ಹೊರಗೆ ಕೆಲಸಕ್ಕೆ ಹೋಗುವುದನ್ನು ತೀವ್ರವಾಗಿ ವಿರೋಧಿಸುತ್ತಿದ್ದರು. ನಾವು ಹಸಿವಿನಿಂದ ಸತ್ತರೂ ಸರಿ, ನೀನು ಮನೆಯ ಹೊರಗೆ ಹೋಗಿ ಕೆಲಸ ಮಾಡುವ ಅಗತ್ಯವಿಲ್ಲವೆಂದು ಹೇಳುತ್ತಿದ್ದರು. ನಾನು ಅಮ್ಮನಿಗೋಸ್ಕರ ಮನೆಯಲ್ಲೇ ಸುಮ್ಮನಿದ್ದೆ. ಆದರೆ ಹದಗೆಟ್ಟ ಮನೆಯ ಪರಿಸ್ಥಿತಿ, ಅಮ್ಮನಿಗೆ ಸಮಯಕ್ಕೆ ಸರಿಯಾಗಿ ಔಷಧಿ ಸಿಗದಿರುವುದು, ಇದೆಲ್ಲದರಿಂದ ಅಮ್ಮ ಮತ್ತು ನಾನು ತುಂಬ ಬೇಸತ್ತು ಹೋದೆವು. ನಮ್ಮ ತಂದೆಯ ಜೊತೆಗೆ ನಾವು ಮನಃಶಾಂತಿ ಮತ್ತು ನೆಮ್ಮದಿಯನ್ನು ಕಳೆದುಕೊಂಡಿದ್ದೆವು. ನಮ್ಮ ಊರಿನ ಜನರು ಸಹ ನಮ್ಮಂತೆ ಬಡವರು. ನಾನು ಹತ್ತಿರದಲ್ಲಿರುವ ಮಕ್ಕಳಿಗೆ ಟ್ಯೂಷನ್ ಹೇಳಿಕೊಡಬೇಕು ಎಂದುಕೊಂಡಿದ್ದೆ. ಆದರೆ ನಮ್ಮ ಊರಿನ ಜನರು ನನಗೆ ಹೆಚ್ಚಿನ ಟ್ಯೂಷನ್ ಫೀಸ್ ಕೊಡಲು ಸಾಧ್ಯವಿರಲಿಲ್ಲ ಮತ್ತು ನನ್ನ ಸ್ನೇಹಿತರೊಬ್ಬರು ನನಗೆ ಮನೆ ಮನೆಗೆ ಹೋಗಿ ಟ್ಯೂಷನ್ ಹೇಳಿಕೊಡುವಂತೆ ಸಲಹೆ ನೀಡಿದರು. ಮನೆಯನ್ನು ಬಿಟ್ಟು ಬೇರೆಯವರ ಮನೆಗೆ ಹೋಗಿ ಮಕ್ಕಳಿಗೆ ಟ್ಯೂಷನ್ ಹೇಳಿಕೊಟ್ಟರೆ ಹೆಚ್ಚು ಹಣ ಸಿಗುತ್ತದೆ. ಇಂದಿನ ಪರಿಸ್ಥಿತಿಗೆ ಹೆದರಿ ಹೆಚ್ಚಿನ ಪೋಷಕರು ತಮ್ಮ ಮಕ್ಕಳನ್ನು ಮನೆಯಲ್ಲೇ ಇಡುವುದು ಉತ್ತಮ ಎಂದು ಅಂದುಕೊಳ್ಳುತ್ತಾರೆ. ಅದಕ್ಕೆ ಅವರು ಮಕ್ಕಳಿಗೆ ಮನೆಯಲ್ಲಿಯೇ ಪಾಠ ಮಾಡಲು ಬರುವ ಯಾವುದೇ ಶಿಕ್ಷಕರಿಗೆ ಹೆಚ್ಚಿನ ಹಣವನ್ನು ಕೊಡಲು ಹಿಂದೆ ಮುಂದೆ ನೋಡುವುದಿಲ್ಲ. ಮತ್ತು ಈ ಕೆಲಸಕ್ಕಾಗಿ ನಾನು ಹೆಚ್ಚಿನ ಹಣವನ್ನು ಪಡೆಯಬಹುದಾಗಿತ್ತು. ನಾನು ಮನೆ ಮನೆಗೆ ಹೋಗಿ ಟ್ಯೂಷನ್ ಹೇಳಿಕೊಡಲು ಸಹ ಸಿದ್ಧಳಿದ್ದೆ. ಆದರೆ ಅಮ್ಮ ನನ್ನನ್ನು ಮನೆಯಿಂದ ಹೊರ ಹೋಗಲು ಬಿಡಲಿಲ್ಲ. ನಾನು ತುಂಬ ಕಷ್ಟಪಟ್ಟು ಅಮ್ಮನಿಗೆ ಒಪ್ಪಿಸಿದೆ. ಯಾರಿಗಾದರೂ ಹೋಮ್ ಟ್ಯೂಷನ್ ಬೇಕಾದರೆ ನನ್ನನ್ನು ಸಂಪರ್ಕಿಸಬೇಕು ಎಂದು ನಾನು ಒಂದೆರಡು ಸ್ಥಳಗಳಲ್ಲಿ ನನ್ನ ಪರಿಚಯಸ್ಥರೊಂದಿಗೆ ಮಾತನಾಡಿದ್ದೆ ಮತ್ತು ಅದಕ್ಕೆ ಶೀಘ್ರದಲ್ಲೇ ಉತ್ತರ ಸಿಕ್ಕಿತ್ತು. ಒಳ್ಳೆಯ ಕುಟುಂಬದಿಂದ ಟ್ಯೂಷನ್ಗೆ ಪ್ರಸ್ತಾಪ ಬಂದಾಗ ನಾನು ಹೇಳಿದ್ದೆ, ನನ್ನ ಮನೆಯಲ್ಲಿ ನಾನೊಬ್ಬಳೇ ಸಂಪಾದನೆ ಮಾಡುತ್ತಿರುವುದು, ನನ್ನ ತಂದೆ ತೀರಿಕೊಂಡಿರುವುದರಿಂದ ನಾನು ಈ ಕೆಲಸಕ್ಕೆ ಬರುತ್ತಿದ್ದೇನೆ ಮತ್ತು ನನಗೆ ಹಣದ ಅವಶ್ಯಕತೆ ತುಂಬ ಇದೆ. ನಾನು ನಿಮ್ಮ ಮಕ್ಕಳಿಗೆ ಚೆನ್ನಾಗಿ ಕಲಿಸುತ್ತೇನೆ ಮತ್ತು ನನ್ನಂಥ ಶಿಕ್ಷಕರು ನಿಮಗೆ ಬೇರೆ ಎಲ್ಲೂ ಸಿಗುವುದಿಲ್ಲ. ಈ ರೀತಿ ನನ್ನ ವೀಕ್ನೆಸ್ಗಳನ್ನು ನಾನು ಜನರಿಗೆ ಹೇಳಿದ್ದು ನನ್ನ ದೊಡ್ಡ ತಪ್ಪಾಗಿತ್ತು. ನನ್ನ ಕೆಲಸವು ಮಧ್ಯಾಹ್ನ ಎರಡು ಗಂಟೆಯಿಂದ ರಾತ್ರಿ ಎಂಟು ಗಂಟೆಯವರೆಗೆ ಎಂದು ನಿಗದಿತವಾಗಿತ್ತು. ಹೀಗೆ ನನ್ನ ಕೆಲಸ ಪ್ರಾರಂಭವಾಯಿತು. ಒಂದು ಗಂಟೆಯ ಅವಧಿಯಂತೆ ನಾನು ಐದು ಮನೆಗಳಲ್ಲಿ ಮಕ್ಕಳಿಗೆ ಟ್ಯೂಷನ್ ಹೇಳಿ ಮುಗಿಸಿದೆ. ಏಳರಿಂದ ಎಂಟು ಗಂಟೆಗೆ ಕಲಿಸಲು ಹೋಗುತ್ತಿದ್ದ ಮನೆಯಲ್ಲಿ ಚೇತನ್ ಎಂಬ ಹುಡುಗನಿದ್ದ. ಚೇತನ್ ನನ್ನೊಂದಿಗೆ ತುಂಬ ವಿಚಿತ್ರವಾಗಿ ಮಾತನಾಡುತ್ತಿದ್ದ. ತಾಯಿ ಮಗನನ್ನು ಹೊರತುಪಡಿಸಿ ಆ ಮನೆಯಲ್ಲಿ ಬೇರೆ ಯಾರೂ ಇರುತ್ತಿರಲಿಲ್ಲ. ಚೇತನ್ ತಂದೆ ತಾಯಿಗೆ ಒಬ್ಬನೇ ಮುದ್ದಿನ ಮಗನಾಗಿದ್ದನು. ಚೇತನ್ನಿಗೆ ಹನ್ನೊಂದು ವರ್ಷ ವಯಸ್ಸಾಗಿತ್ತು. ಅವನು ಐದನೇ ತರಗತಿಯಲ್ಲಿ ಓದುತ್ತಿದ್ದನು. ಚೇತನ್ ಅತ್ಯಂತ ಪ್ರೀತಿಯ ಮತ್ತು ನನ್ನ ಏಕೈಕ ಮಗ ಎಂದು ಅವನ ಅಮ್ಮ ಹೇಳುತ್ತಿದ್ದಳು. ಅವನ ತಂದೆ ದೊಡ್ಡ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದರು.
ಅವರು ಕೆಲಸದ ನಿಮಿತ್ತ ಬೇರೆ ಬೇರೆ ಊರುಗಳಿಗೆ ಹೋಗುತ್ತಿದ್ದರು. ಇವರು ತುಂಬಾ ಶ್ರೀಮಂತರಾಗಿದ್ದರು. ನನಗೆ ಹೆಚ್ಚು ಟ್ಯೂಷನ್ ಫೀ ಸಿಗಬಹುದು ಎಂದುಕೊಂಡೆ. ನಾನು ಚೇತನ್ಗೆ ಕಲಿಸಲು ಪ್ರಾರಂಭಿಸಿ ಇಪ್ಪತ್ತು ದಿನಗಳು ಕಳೆದವು. ಅವನು ಮನೆಕೆಲಸದ ನೋಟ್ಬುಕ್ನಲ್ಲಿ ವಿಚಿತ್ರವಾದ ಚಿತ್ರಗಳನ್ನು ಬರೆಯುವುದನ್ನು ನಾನು ಗಮನಿಸಿದೆ. ಅವನು ಬಿಡಿಸಿದ ಚಿತ್ರದ ಬಗ್ಗೆ ನನಗೇನೂ ಅರ್ಥವಾಗಲಿಲ್ಲ. ಬಹುಶಃ ಚೇತನ್ ತನ್ನ ಬಿಡುವಿನ ವೇಳೆಯಲ್ಲಿ ಈ ಕೆಲಸವನ್ನು ಮಾಡುತ್ತಿರಬಹುದು ಎಂದು ನಾನಂದುಕೊಂಡೆ. ಆದರೆ ಒಂದು ದಿನ ಇದ್ದಕ್ಕಿದ್ದಂತೆ ನೋಟ್ಬುಕ್ಕಿನ ಹಾಳೆಯೊಂದರಲ್ಲಿ ವಿಚಿತ್ರ ಆಕಾರಗಳನ್ನು ಚಿತ್ರಿಸಿರುವುದನ್ನು ನಾನು ನೋಡಿದೆ. ನಾನು ಇದನ್ನು ಅವನ ತಾಯಿಗೆ ಹೇಳಿದಾಗ ಅವನಮ್ಮ ಹೇಳಿದಳು, ನನ್ನ ಮಗನಿಗೆ ಆರ್ಟಿಸ್ಟ್ ಆಗಬೇಕೆಂಬ ಆಸೆ ಇದೆ. ಆದರೆ ನಾವು ಅವನಿಗೆ ಉನ್ನತ ಶಿಕ್ಷಣವನ್ನು ನೀಡಬೇಕೆಂದುಕೊಂಡಿದ್ದೇವೆ ಎಂದು ಹೇಳಿದರು. ನಿಮ್ಮ ಆಲೋಚನೆ ಬಹಳ ಚೆನ್ನಾಗಿದೆ ಎಂದು ನಾನು ಅವರಿಗೆ ಹೇಳಿದೆ. ಆದರೆ ಮಕ್ಕಳ ಆಸಕ್ತಿಯ ಕಡೆಗೆ ಗಮನ ಕೊಡುವುದು ಒಳ್ಳೆಯದು. ಅವನು ಕಲಾವಿದನಾಗಲು ಬಯಸಿದರೆ ನೀವು ಅವನನ್ನು ಬೆಂಬಲಿಸಬೇಕು. ನನ್ನ ಮಾತು ಕೇಳಿ ಚೇತನ್ ತಾಯಿ ಹೇಳಿದಳು, ನೀನು ನಾನು ಹೇಳಿದಷ್ಟೇ ಕೆಲಸ ಮಾಡು. ನಾನು ಈ ಮಾತನ್ನು ಹೇಳಿದಾಗ ಅವರು ಕೋಪಗೊಂಡಿದ್ದು ಏಕೆಂದು ನನಗೆ ತಿಳಿದಿಲ್ಲ ಮತ್ತು ಚೇತನ್ನಿಗೆ ಅಂಥ ವಿಷಯಗಳಿಂದ ದೂರವಿರೆಂದು ಹೇಳಲು ಹೇಳಿದರು. ತಕ್ಷಣ ನನಗೆ ಚೇತನ್ನ ತಾಯಿಯ ಮಾತಿನಲ್ಲಿ ಕೋಪ ಮತ್ತು ಕಹಿ ಕಾಣಿಸಿತು. ಅವರು ತುಂಬಾ ಒಳ್ಳೆಯವರಾಗಿದ್ದರು. ಆದರೆ ಅವರಿಗೆ ಇವತ್ತು ಏಕೆ ಇಷ್ಟೊಂದು ಕೋಪ ಬಂದಿತೋ ಗೊತ್ತಿಲ್ಲ. ಸದ್ಯಕ್ಕೆ ನಾನು ಅವರು ಹೇಳಿದ ಮಾತಿಗೆ ಅಷ್ಟೊಂದು ಗಮನ ಕೊಡಲಿಲ್ಲ. ಸದ್ಯಕ್ಕೆ ನೀನು ಇಂಟರ್ಮೀಡಿಯೇಟ್ ವರೆಗೆ ಓದಿ ಮುಗಿಸು ಎಂದು ಹೇಳಿದೆ ಮತ್ತು ನೀನಿನ್ನೂ ಮಗು, ನೀನೀಗ ಓದಿನ ಕಡೆಗೆ ಮಾತ್ರ ಗಮನ ಕೊಡಬೇಕು ಎಂದು ಹೇಳಿದೆ. ಚೇತನ್ ಹೆಚ್ಚು ಮಾತನಾಡಲಿಲ್ಲ. ಬಹುಶಃ ಅವನು ಯಾರೊಂದಿಗೂ ಹೆಚ್ಚಾಗಿ ಮಾತನಾಡಲು ಇಷ್ಟಪಡುತ್ತಿರಲಿಲ್ಲ. ಇದು ಅವನ ಅಭ್ಯಾಸವಾಗಿತ್ತು. ಆ ದಿನದ ನಂತರ ಅವನ ಪುಸ್ತಕದ ಯಾವುದೇ ಪ್ರತಿಗಳಲ್ಲೂ ಆ ರೀತಿಯ ಚಿತ್ರವನ್ನು ನಾನು ನೋಡಲಿಲ್ಲ. ಆ ದಿನ ಸೋಮವಾರದಂದು ನಾನು ಮನೆಗೆ ಹೊರಡುವಾಗ ಥಟ್ಟನೆ ಯಾರೋ ನನ್ನ ಹಿಂದಿನಿಂದ ಕರೆದ ಹಾಗೆ ಆಯಿತು. ನಾನು ಹಿಂತಿರುಗಿ ನೋಡಿದಾಗ ಹಿಂದೆ ಯಾರೂ ಇರಲಿಲ್ಲ. ಆ ಧ್ವನಿ ಚಿಕ್ಕ ಮಕ್ಕಳ ಧ್ವನಿಯ ಹಾಗೆ ಕೇಳಿಸಿತು ಮತ್ತು ಅದು ಚೇತನ್ನ ಧ್ವನಿಯ ಹಾಗೆಯೇ ಇತ್ತು. ನಾನು ಅವನಿಗೆ ಪ್ರತಿದಿನ ಪಾಠ ಮಾಡಲು ಬರುತ್ತಿದ್ದೆ. ಅದಕ್ಕಾಗಿ ನನಗೆ ಹಾಗೆ ಕೇಳಿಸಿರಬಹುದು ಅಂದುಕೊಂಡೆ. ಮರುದಿನ ನಾನು ಚೇತನ್ನ ಮನೆಗೆ ಟ್ಯೂಷನ್ ಕೊಡಲು ಬಂದಾಗ ಅವನು ನಿನ್ನೆ ರಾತ್ರಿಯಿಂದ ಜ್ವರದಿಂದ ಬಳಲುತ್ತಿದ್ದಾನೆ ಎನ್ನುವುದನ್ನು ಕೇಳಿ ನನಗೆ ಆಶ್ಚರ್ಯವಾಯಿತು. ಅವನಿಗೆ ಸುಸ್ತಾಗಿದೆ. ನಿನ್ನೆ ರಾತ್ರಿಯಿಂದಲೂ ಅವನಿಗೆ ಜ್ವರ ಜಾಸ್ತಿಯಾಗಿದೆ. ಇವತ್ತು ಟ್ಯೂಷನ್ ಬೇಡ ಎಂದು ಅವರ ಅಮ್ಮ ಹೇಳುತ್ತಿದ್ದಳು. ಆಗ ನಾನು ಅವನ ಆರೋಗ್ಯವನ್ನು ವಿಚಾರಿಸಿಕೊಂಡು ಬರುತ್ತೇನೆ ಎಂದು ಅವನ ಅಮ್ಮನಲ್ಲಿ ಹೇಳಿದೆ. ಹೀಗೆ ಹೇಳುತ್ತಾ ನಾನು ಅವನ ರೂಮಿನ ಕಡೆ ಹೋಗುತ್ತಿದ್ದಾಗ ಅವನ ಅಮ್ಮ ನನ್ನನ್ನು ವಿಚಿತ್ರ ರೀತಿಯಲ್ಲಿ ತಡೆದು ಅವನು ಮಲಗಿದ್ದಾನೆ ಎಂದು ಹೇಳಿದರು ಮತ್ತು ಅವಳು ನಾಳೆಯೂ ಬರಬೇಡಿ, ಎರಡು ದಿನದ ನಂತರ ಬನ್ನಿ ಎಂದು ಹೇಳಿದಳು. ಅವರ ನಡವಳಿಕೆ ವಿಚಿತ್ರವೆನಿಸಿದರೂ ನಾನು ಅವರಿಗೆ ಏನನ್ನೂ ಹೇಳದೆ ಮೌನವಾಗಿ ಅಲ್ಲಿಂದ ಹೊರಟೆ. ನಿನ್ನೆಯವರೆಗೂ ಅವನ ಆರೋಗ್ಯ ಸಂಪೂರ್ಣವಾಗಿ ಚೆನ್ನಾಗಿತ್ತು. ಬಹುಶಃ ಹವಾಮಾನದಿಂದ ಅವನ ಆರೋಗ್ಯ ಹದಗೆಟ್ಟಿರಬಹುದು ಎಂದು ನಾನು ಅಂದುಕೊಂಡೆ. ಅವನು ತುಂಬಾ ದುರ್ಬಲನಾಗಿದ್ದ, ಆದರೆ ಮುದ್ದಾಗಿದ್ದಾನೆಂದು ಯೋಚಿಸುತ್ತಾ ಮನೆಗೆ ಬಂದೆ. ಅಮ್ಮ ಕೆಮ್ಮುತ್ತಿರುವುದನ್ನು ಕಂಡು ಅವಳಿಗೆ ಔಷಧಿ ತರುವುದು ನೆನಪಾಯಿತು. ನಾನು ಮನೆಯ ಬಾಗಿಲಿನಿಂದಲೇ ಮೆಡಿಕಲ್ ಸ್ಟೋರ್ಗೆ ಹೊರಟಿದ್ದೆ. ಮೆಡಿಕಲ್ನಿಂದ ಮೆಡಿಸಿನ್ಗಳನ್ನು ತೆಗೆದುಕೊಂಡು ಹಿಂತಿರುಗುವಾಗ ಇದ್ದಕ್ಕಿದ್ದಂತೆ ನನ್ನ ಕಾಲು ನಿಯಂತ್ರಣ ತಪ್ಪಿತು ಮತ್ತು ನಾನು ನನ್ನನ್ನು ನಿಯಂತ್ರಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ ಮತ್ತು ನಾನು ಮೆಡಿಕಲ್ ಸ್ಟೋರ್ ಮೆಟ್ಟಿಲುಗಳಿಂದ ಕೆಳಗೆ ಬಿದ್ದೆ. ನಾನು ತಲೆ ಎತ್ತಿ ನೋಡಿದಾಗ ನನಗೆ ಆಶ್ಚರ್ಯವಾಯಿತು, ಏಕೆಂದರೆ ಮುಂದೆ ನಿಂತಿದ್ದು ಚೇತನ್ನ ತಾಯಿ. ಅವರು ಒಬ್ಬ ಶ್ರೀಮಂತ ಕುಟುಂಬದವರಾಗಿದ್ದರು. ಆದರೂ ಏಕೆ ಅವರು ಮೆಡಿಕಲ್ನಿಂದ ಮೆಡಿಸಿನ್ಗಳನ್ನು ತೆಗೆದುಕೊಳ್ಳುತ್ತಿದ್ದಾರೆ?
ಏಕೆಂದರೆ ನಾನು ಮೆಡಿಸಿನ್ ತೆಗೆದುಕೊಳ್ಳಲು ಬಂದಿದ್ದ ಅಂಗಡಿ ತುಂಬಾ ಚಿಕ್ಕ ಮೆಡಿಕಲ್ ಸ್ಟೋರ್ ಆಗಿತ್ತು. ನನಗೆ ಅವಳಲ್ಲಿ ಕೇಳದೇ ಇರಲು ಆಗಲಿಲ್ಲ. ನೀವು ಇಲ್ಲಿ ಎಂದು ಪ್ರಶ್ನೆ ಕೇಳಿಯೇ ಬಿಟ್ಟೆ. ಎಲ್ಲವೂ ಸರಿಯಾಗಿದೆ ಅಲ್ಲವೇ? ಅದಕ್ಕೆ ಅವರು ತಕ್ಷಣ ಆಶ್ಚರ್ಯಗೊಂಡು ನನಗೆ ಹೇಳಿದರು. ಬಹುಶಃ ನಾನು ಕೇಳಿದ್ದನ್ನು ಅವರು ತಪ್ಪಾಗಿ ಅರ್ಥೈಸಿಕೊಂಡರು. ನಾನು ಇಲ್ಲಿಗೆ ಬರಬಾರದೆ? ನಾನು ಇಲ್ಲಿ ಬರುವುದಕ್ಕೆ ಏನಾದರೂ ನಿರ್ಬಂಧವಿದೆಯೇ? ನಾನು ಮಾತನ್ನು ಸಂಭಾಳಿಸುತ್ತಾ ಹೇಳಿದೆ, ಇಲ್ಲ ಇಲ್ಲ. ಇದಕ್ಕೂ ಮೊದಲು ನಾನು ನಿಮ್ಮನ್ನು ಇಲ್ಲಿ ನೋಡಿರಲಿಲ್ಲ. ನಾನು ನನ್ನ ಅಮ್ಮನಿಗಾಗಿ ಔಷಧಿಯನ್ನು ತೆಗೆದುಕೊಂಡು ಹೋಗಲು ಆಗಾಗ ಇಲ್ಲಿಗೆ ಬರುತ್ತಿರುತ್ತೇನೆ. ಇಂದು ನೀವು ಇಲ್ಲಿಗೆ ಬಂದಿದ್ದೀರಿ. ಚೇತನ್ ಹುಷಾರಾಗಿದ್ದಾನಾ? ಇದಕ್ಕೆ ಚೇತನ್ ಅಮ್ಮ ಹೇಳಿದರು, ನೀನು ತುಂಬಾ ಮಾತನಾಡುತ್ತಿರುವೆ, ಸ್ವಲ್ಪ ಕಡಿಮೆ ಮಾತನಾಡು. ಇಷ್ಟು ಹೇಳಿ ಅವರು ನನ್ನ ಮೈಮೇಲೆ ಬಂದು ಬಿದ್ದವರಂತೆ ನನ್ನನ್ನು ಹಾದು ಹೋದರು. ಈಗ ಈ ಹೆಂಗಸಿನ ನಡವಳಿಕೆಗಳು ನನಗೆ ತುಂಬಾ ವಿಚಿತ್ರವೆನಿಸತೊಡಗಿತ್ತು. ಈ ಹೆಂಗಸು ಅಷ್ಟಕ್ಕೂ ನನ್ನ ಜೊತೆ ಹೀಗೇಕೆ ವ್ಯವಹರಿಸಿದಳು? ಏಕೆಂದರೆ ಇದಕ್ಕೂ ಮೊದಲು ಅವಳೆಂದೂ ಈ ರೀತಿ ಆಡಿರಲಿಲ್ಲ. ನನ್ನೊಂದಿಗೆ ತುಂಬಾ ಚೆನ್ನಾಗಿರುತ್ತಿದ್ದಳು. ಆದರೆ ಕಳೆದ ಎರಡು ದಿನಗಳಿಂದ ನನ್ನೊಂದಿಗೆ ಅವಳ ನಡವಳಿಕೆಯು ತೀರಾ ಕಹಿಯಾಗಿತ್ತು. ನಾನು ಹೀಗೆ ಯೋಚಿಸುತ್ತಾ ಮನೆಗೆ ಬಂದೆ. ಮನೆಗೆ ಬಂದಾಗ ನಾನು ಯೋಚನೆಯಲ್ಲಿ ಮುಳುಗಿರುವುದನ್ನು ನೋಡಿ ಅಮ್ಮ, ಏನಾಯಿತು ಕವನ, ಏನಾದರೂ ಸಮಸ್ಯೆ ಎಂದು ಕೇಳಿದಳು. ಆಗ ನಾನು ಹೇಳಿದೆ, ಏನೂ ಇಲ್ಲಮ್ಮ, ನಾನು ಒಬ್ಬ ಹುಡುಗನಿಗೆ ಟ್ಯೂಷನ್ ಹೇಳಿಕೊಡುತ್ತಿದ್ದೆ. ಅವನ ಅಮ್ಮ ನನಗೆ ಮೆಡಿಕಲ್ ಸ್ಟೋರ್ನಲ್ಲಿ ಸಿಕ್ಕಿದಳು. ಅವಳು ನನ್ನೊಂದಿಗೆ ತುಂಬಾ ವಿಚಿತ್ರವಾಗಿ ಬಿಹೇವ್ ಮಾಡುತ್ತಿದ್ದಳು. ಶ್ರೀಮಂತರು ಯಾಕೆ ಹೀಗೆ ಇರುತ್ತಾರೋ ಗೊತ್ತಿಲ್ಲ. ಅವರು ಹಣ ಸಂಪಾದನೆಯಲ್ಲಿ ಮುಳುಗಿರುತ್ತಾರೆ ಮತ್ತು ಅವರು ತಮ್ಮ ಐಷಾರಾಮಿಯಲ್ಲಿ ನಿರತರಾಗಿರುತ್ತಾರೆ ಮತ್ತು ಮಕ್ಕಳನ್ನು ತಮ್ಮಷ್ಟಕ್ಕೆ ಬಿಟ್ಟು ಬಿಡುತ್ತಾರೆ. ಆಗ ಅಮ್ಮ ನನ್ನತ್ತ ನೋಡಿ ಹೇಳಿದಳು, ಮಗಳೇ, ಇದು ಸಂಪತ್ತಿನ ವಿಷಯ. ದೊಡ್ಡವರು ಹೀಗೆ ಇರುತ್ತಾರೆ. ಒಮ್ಮೆ ಸಂಪತ್ತಿಗೆ ಆಸೆಪಟ್ಟರೆ ಎಲ್ಲ ಸಂಬಂಧಗಳನ್ನು ಬಿಡಬೇಕಾಗುತ್ತದೆ. ಹೇಗಾದರೂ ಮಾಡಿ ಹಣ ಸಂಪಾದಿಸಬೇಕು ಎಂಬ ಚಡಪಡಿಕೆ ಕಾಡುತ್ತದೆ. ಆಗ ಅಮ್ಮನಿಗೆ ಹೇಳಿದೆ, ಅಮ್ಮ, ನನಗೆ ಅದು ಗೊತ್ತಿದೆ, ಹಣಕ್ಕೆ ತುಂಬ ತಾಕತ್ತು ಇರುತ್ತದೆ. ಆದರೆ ಸ್ವಂತ ಮಕ್ಕಳನ್ನು ಶತ್ರುಗಳಂತೆ ನೋಡುವ ಚಡಪಡಿಕೆ ಏಕೆ? ಬೇರೆಯವರು ಈ ಜನರ ಮಕ್ಕಳ ಕಡೆಗೆ ಗಮನಹರಿಸಿದರೆ ಅಥವಾ ಅವರ ಬಗ್ಗೆ ಕಾಳಜಿ ವಹಿಸಿದರೆ ಶ್ರೀಮಂತರು ಅದನ್ನು ಸಹಿಸುವುದಿಲ್ಲ. ಆಗ ಅಮ್ಮ ಹೇಳಿದಳು, ಇದೇ ವಿಷಯ ಮಗಳೇ, ನಾನು ಸಹ ನಿನಗೆ ಶ್ರೀಮಂತರ ಬಗ್ಗೆ ಅರ್ಥ ಮಾಡಲು ಪ್ರಯತ್ನಿಸುತ್ತಿದ್ದೆ. ತಾವು ಹೆಚ್ಚು ಹೆಚ್ಚು ಸಂಪತ್ತನ್ನು ಗಳಿಸಿದರೆ ಇತರರನ್ನು ಸಹ ನಿಯಂತ್ರಿಸಬಹುದು ಎಂದು ಈ ಜನ ತಿಳಿದಿದ್ದಾರೆ. ಆಗ ನಾನು ಹೇಳಿದೆ, ದೇವರ ದಯೆಯಿಂದ ನಮಗೆ ಅಂಥ ಮನಸ್ಥಿತಿ ಇಲ್ಲ. ಅಪ್ಪನ ಮರಣದ ನಂತರ ನಮ್ಮ ಪರಿಸ್ಥಿತಿ ಹದಗೆಟ್ಟಿರಬಹುದು, ನಾವು ಬಡವರಾಗಿರಬಹುದು. ಆದರೆ ಜನರನ್ನು ಗೌರವಿಸಲು ದೇವರು ನಮಗೆ ಕಲಿಸಿದ್ದಾರೆ. ಅಮ್ಮ ನಗುತ್ತಾ ನನ್ನ ಕೈ ಹಿಡಿದು ಹೇಳಿದಳು, ನೀನೀಗ ವಿಶ್ರಾಂತಿ ತೆಗೆದುಕೋ, ನಿನಗೆ ಸುಸ್ತಾಗಿರಬೇಕು. ನಾನು ನಿನಗೆ ತಿಂಡಿಯನ್ನು ತರುತ್ತೇನೆ. ಹೀಗೆ ಎರಡು ದಿನಗಳು ಕಳೆದು ಹೋದವು. ಇಂದು ಬುಧವಾರ. ನಾನು ಚೇತನ್ ಮನೆಗೆ ಟ್ಯೂಷನ್ ಕೊಡಲು ಹೋದೆ. ಅವನು ನಿರಂತರವಾಗಿ ಪುಸ್ತಕವನ್ನು ಗಮನವಿಟ್ಟು ನೋಡುತ್ತಿದ್ದನು. ನಾನು ಅವನನ್ನು ಕೋಪದಿಂದ ನೋಡಿದೆ ಮತ್ತು ಹೇಳಿದೆ, ನೀನು ಏನು ಮಾಡ್ತಾ ಇದ್ದೀಯಾ? ನಿನಗೆ ಅಭ್ಯಾಸದ ಕಡೆ ಗಮನವಿಲ್ಲ. ಇಷ್ಟು ದಿನ ನಾನು ಇದೇ ಪ್ರಶ್ನೆಯನ್ನು ಕೇಳುತ್ತಿದ್ದರೂ ನೀನು ನನ್ನ ಪ್ರಶ್ನೆಗೆ ಉತ್ತರಿಸುತ್ತಿಲ್ಲ. ಆಗ ಚೇತನ್ ಹೇಳಿದ, ಮೇಡಮ್, ನಾನು ನಿಮ್ಮ ಪ್ರಶ್ನೆಗೆ ಉತ್ತರವನ್ನು ನೀಡಿದರೆ ನಿಮಗೇನೋ ಸಂತೋಷವಾಗುತ್ತೆ, ಆದರೆ ಇದರಿಂದ ನನಗೆ ತೊಂದರೆಯಾಗುತ್ತದೆ ಮತ್ತು ನನ್ನ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತದೆ. ನಾನು ಚೇತನ್ಗೆ ಕೇಳಿದೆ, ಚೇತನ್, ನಿನ್ನ ಮಾತಿನ ಅರ್ಥವೇನು? ನೀನೇಕೆ ಇಷ್ಟೊಂದು ಆಳವಾಗಿ ಮಾತನಾಡುತ್ತಿದ್ದೀಯಾ? ನೀ ಇನ್ನೂ ಚಿಕ್ಕವನು. ನೀನು ಕೇವಲ ಅಭ್ಯಾಸ ಮತ್ತು ಆಟದ ಕಡೆ ಮಾತ್ರ ಗಮನಹರಿಸಬೇಕು ಮತ್ತು ಇಂಥ ದೊಡ್ಡ ವಿಷಯಗಳ ಬಗ್ಗೆ ಅಲ್ಲ. ನೀನು ಏನು ಹೇಳುತ್ತಿದ್ದೀಯಾ ಎನ್ನುವುದನ್ನು ನನಗೆ ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗುತ್ತಿಲ್ಲ.
ನೀನು ಏನು ಹೇಳಬೇಕೆಂದುಕೊಂಡಿದ್ದೀಯ ಅದನ್ನು ಸರಳವಾಗಿ ಹೇಳು. ಆಗ ಚೇತನ್ ಹೇಳಿದ, ನಿಮಗೆ ಏನನ್ನು ಹೇಳಲು ನನಗೆ ಇಷ್ಟವಿಲ್ಲ. ಇವತ್ತಿಗೆ ಇಷ್ಟು ಸಾಕು, ನನಗೆ ಸುಸ್ತಾಗುತ್ತಿದೆ ಮೇಡಮ್, ಉಳಿದಿದ್ದನ್ನು ನಾಳೆ ಓದೋಣ ಎಂದು ಹೇಳಿದನು. ಆಗ ನಾನು ಚೇತನ್ಗೆ ಹೇಳಿದೆ, ನಿನ್ನ ಹೋಮ್ವರ್ಕ್ ಕೂಡ ಇನ್ನೂ ಮುಗಿದಿಲ್ಲ. ಮತ್ತೆ ಚೇತನ್ ಹೇಳಿದನು, ಇವತ್ತಿಗೆ ಇಷ್ಟು ಸಾಕು ಎಂದು ಹೇಳಿದೆನಲ್ಲ, ಅದರ ಮೇಲೆ ಯಾಕೆ ಮತ್ತೆ ವಾದ ಮಾಡುತ್ತಿದ್ದೀರಿ? ಆಗ ನಾನು, ಏನೇ ಆಗಲಿ ನಾನು ನಿನ್ನ ಟೀಚರ್, ಟೀಚರ್ ಎಂದರೆ ತಾಯಿ ಇದ್ದ ಹಾಗೆ. ನೀನು ನನ್ನ ಜೊತೆ ಹೀಗೆ ಮಾತನಾಡುತ್ತಿರುವುದು ನನಗೆ ಇಷ್ಟವಿಲ್ಲ ಎಂದು ಹೇಳಿದ ಮೇಲೆ ಚೇತನ್ ನನ್ನತ್ತ ಕೋಪದಿಂದ ನೋಡುತ್ತಾ ಹೇಳಿದನು, ಹುಷಾರ್, ನೀವು ತುಂಬಾ ಒಳ್ಳೆಯವರು ಮತ್ತು ನಾನು ನಿಮ್ಮನ್ನು ಗೌರವಿಸುತ್ತೇನೆ ಎಂದ ಮಾತ್ರಕ್ಕೆ ನೀವು ನನ್ನ ತಾಯಿಯಾಗಲು ಪ್ರಯತ್ನಿಸಬೇಕು ಎಂದಲ್ಲ. ಏಕೆಂದರೆ ನೀವು ನನ್ನ ಅಮ್ಮನ ಸ್ಥಾನವನ್ನು ಎಂದಿಗೂ ತುಂಬಲು ಸಾಧ್ಯವಿಲ್ಲ. ಚೇತನ್ ಮೈ ಮೇಲೆ ದೇವರು ಬಂದವರ ಹಾಗೆ ಆಡುತ್ತಿದ್ದ. ಅವನ ಕಣ್ಣು, ಅವನ ಬಾಯಿಂದ ಹೊರಡುವ ಮಾತುಗಳು ಯಾರನ್ನಾದರೂ ಬೆಚ್ಚಿ ಬೀಳಿಸುವಂತಿದ್ದವು. ನಾನು ಮೌನವಾಗಿ ನನ್ನ ಬ್ಯಾಗನ್ನು ಹಿಡಿದುಕೊಂಡು ಅಲ್ಲಿಂದ ಹೊರಡಲು ಪ್ರಾರಂಭಿಸಿದೆ. ಆಗ ಇದ್ದಕ್ಕಿದ್ದಂತೆ ನಾನು ಚೇತನ್ನ ತಾಯಿಗೆ ಮುಖಾಮುಖಿಯಾದೆ. ನಾನು ಅವಳಿಗೆ ನಮಸ್ಕಾರ ಮಾಡಿದೆ. ಅವರು ಕೂಡ ನನಗೆ ನಮಸ್ಕಾರ ಹೇಳಿದರು ಮತ್ತು ನಿಮ್ಮ ಒಂದು ತಿಂಗಳ ಮುಂಗಡ ಹಣವನ್ನು ತೆಗೆದುಕೊಳ್ಳಿ ಮತ್ತು ನಾಳೆ ಇಲ್ಲಿಗೆ ಬರಬೇಡಿ, ಏಕೆಂದರೆ ನಾವು ನಾಳೆ ಎಲ್ಲಿಗೋ ಹೋಗಬೇಕು ಮತ್ತು ನಾವು ನಾಡಿದ್ದು ಬರುತ್ತೇವೆ ಎಂದು ಹೇಳಿದರು. ಆಗ ನಾನು ತುಂಬ ಮೃದುವಾಗಿ ಹೇಳಿದೆ, ನೀವು ಹೇಳುವುದು ಸರಿ, ಆದರೆ ನಾಳೆಯಿಂದ ನಿಮ್ಮ ಮಗನಿಗೆ ಎಕ್ಸಾಮ್ ಇದೆ, ಅವನು ಓದಬೇಕಾಗುತ್ತದೆ. ಚೇತನ್ನ ರಜೆಗಳು ಹೀಗೆ ಮುಂದುವರಿಯುತ್ತಾ ಹೋದರೆ ಅವನು ಓದಿದ್ದೆಲ್ಲ ಮರೆತು ಹೋಗಿ ಅವನಿಗೆ ಮಾರ್ಕ್ಸ್ ಸಹ ಕಡಿಮೆ ಬರಬಹುದು. ನನ್ನ ಮಾತು ಕೇಳಿ ಚೇತನ್ನ ತಾಯಿಗೆ ತಟ್ಟನೆ ಕೋಪ ಬಂತು. ಅಯ್ಯೋ ಹುಡುಗಿ, ನಿನಗೆ ಏನಾಗಿದೆ? ನನ್ನ ಮಗ ನಿನ್ನ ಹತ್ತಿರ ಮೆಡಿಕಲ್ ಓದುತ್ತಿದ್ದಾನಾ? ಅವನು ಒಂದು ದಿನ ರಜೆ ತೆಗೆದುಕೊಂಡರೆ ಅವನಿಗೇನಾದರೂ ನಷ್ಟವಾಗುತ್ತಾ? ಅವನಿನ್ನೂ ಚಿಕ್ಕವನು, ಅವನಿನ್ನೂ ಐದನೇ ತರಗತಿಯಲ್ಲಿದ್ದಾನೆ. ಇದರಿಂದ ಮಕ್ಕಳಿಗೆ ಅಂಥ ವ್ಯತ್ಯಾಸ ಏನೂ ಆಗುವುದಿಲ್ಲ ಮತ್ತು ನೀವು ಅವನ ಅಮ್ಮನ ಹಾಗೆ ಅವನ ಬಗ್ಗೆ ಆಳವಾಗಿ ಯೋಚಿಸಬೇಕಾಗಿಲ್ಲ. ಚೇತನ್ನ ತಾಯಿ ಇಷ್ಟೊಂದು ಕಹಿಯಾಗಿ ಮಾತನಾಡುತ್ತಿರುವುದನ್ನು ನೋಡಿ ನನಗೆ ಮುಜುಗರವಾಯಿತು. ನಾನು ಅಲ್ಲೇ ನಿಂತಿದ್ದೆ. ಚೇತನ್ನ ತಾಯಿ ಒಳಗೆ ಹೋದರು. ನಾನು ಇವರ ಮಾತನ್ನು ಕೇಳಿ ದಾರಿಯುದ್ದಕ್ಕೂ ಯೋಚಿಸುತ್ತಾ ನನ್ನ ಮನಸ್ಸನ್ನು ಗಟ್ಟಿ ಮಾಡಿಕೊಂಡೆ. ನಾನು ಇನ್ನು ಮುಂದೆ ಶ್ರೀಮಂತರ ಯಾವುದೇ ವಿಷಯದ ಬಗ್ಗೆ ತಲೆ ಹಾಕುವುದಿಲ್ಲವೆಂದು ನಿರ್ಧರಿಸಿದೆ ಮತ್ತು ಚೇತನ್ ಫೇಲ್ ಆದರೆ ಆಗಲಿ, ಆದರೆ ಚೇತನ್ ತುಂಬ ಬುದ್ಧಿವಂತ ಹುಡುಗನಾಗಿದ್ದ. ನಾನು ಅವನ ಬಗ್ಗೆ ಪಶ್ಚಾತ್ತಾಪ ಪಡುತ್ತಿದ್ದೆ. ಅವನತ್ತ ಸ್ವಲ್ಪ ಗಮನ ಹರಿಸಿದರೂ ಅವನು ಯಶಸ್ಸು ಸಾಧಿಸುತ್ತಿದ್ದ. ಆದರೆ ಅವನಮ್ಮನಿಗೆ ಇದು ಇಷ್ಟವಿರಲಿಲ್ಲ. ಹಾಗಾಗಿ ನಾನು ಎಷ್ಟು ಪ್ರಯತ್ನಿಸಿದರೂ ಏನೂ ಪ್ರಯೋಜನವಾಗಲಿಲ್ಲ. ನಾನು ಮುಂದೆ ಹೋಗುತ್ತಿದ್ದಾಗ ಯಾರೋ ನನ್ನನ್ನು ಕರೆಯುತ್ತಿದ್ದಾರೆ ಎಂದು ನನಗೆ ಅನಿಸಿತು. ಇದು ನನ್ನ ಭ್ರಮೆ ಎಂದುಕೊಂಡು ನಾನು ರಿಕ್ಷಾದಲ್ಲಿ ಕುಳಿತುಕೊಳ್ಳಲು ಹೊರಟೆ. ಇದ್ದಕ್ಕಿದ್ದಂತೆ ಮತ್ತೆ ಯಾರೋ ಕರೆದ ಹಾಗೆ ಆಯಿತು. ಆ ಕೂಗಿನಿಂದ ನನಗೆ ಉಸಿರುಗಟ್ಟಿದ ಹಾಗೆ ಆಯಿತು. ನಾನು ರಿಕ್ಷಾವನ್ನು ನಿಲ್ಲಿಸಿ ಸುತ್ತಲೂ ಕಣ್ಣಾಡಿಸಿದೆ. ಆದರೆ ನನಗೆ ಆ ಧ್ವನಿಯನ್ನು ಹೋಲುವ ಯಾವ ಮನುಷ್ಯರೂ ಕಾಣಿಸಲಿಲ್ಲ. ಯಾಕೋ ಗೊತ್ತಿಲ್ಲ, ಮತ್ತೆ ಮತ್ತೆ ನನಗೆ ಯಾರೋ ಕರೆದಂತೆ ಅನಿಸಿತು ಮತ್ತು ಟ್ಯೂಷನ್ ಕೊಟ್ಟು ಚೇತನ್ ಮನೆಯಿಂದ ಹೊರಡುವಾಗ ಮಾತ್ರ ನನಗೆ ಈ ಧ್ವನಿ ಕೇಳಿಸುತ್ತಿತ್ತು. ಬಹುಶಃ ರಾತ್ರಿ ಎಂಟು ಆಗಿರುವುದರಿಂದ ನನಗೆ ಹೀಗೆ ಅನಿಸುತ್ತಿರಬಹುದು ಎಂದುಕೊಂಡೆ ಮತ್ತು ನಾನು ಈ ಬಗ್ಗೆ ಚಿಂತಿಸಲಿಲ್ಲ. ಇದನ್ನು ಭ್ರಮೆ ಎಂದುಕೊಂಡೆ. ಅಮ್ಮ ಮನೆಯಲ್ಲಿ ನನಗಾಗಿ ಕಾಯುತ್ತಿರಬಹುದು ಎಂದು ನಾನು ರಿಕ್ಷಾದ ಮೇಲೆ ಮನೆಗೆ ಹೊರಟೆ. ಹೀಗೆ ನನ್ನ ಜೀವನವು ಸಾಗಿತ್ತು. ಇದ್ದಕ್ಕಿದ್ದಂತೆ ನನ್ನ ಜೀವನದಲ್ಲಿ ದೊಡ್ಡ ಬಿರುಗಾಳಿಯೇ ಬಂದಿತ್ತು. ಮರುದಿನ ನಾನು ಚೇತನಿಗೆ ಕಲಿಸಲು ಅವರ ಮನೆಗೆ ಹೋದಾಗ ನನ್ನ ಜೀವನದಲ್ಲಿ ಅಂಥ ಸಮಯ ಬರಬಹುದು ಎಂದು ನಾನು ಎಂದಿಗೂ ಯೋಚಿಸಿರಲಿಲ್ಲ. ಮರುದಿನ ನಾನು ಅಲ್ಲಿಗೆ ಹೋದಾಗ ಅಲ್ಲಿ ಕುಳಿತಿದ್ದ ವ್ಯಕ್ತಿಯನ್ನು ನೋಡಿ ನನಗೆ ಆಶ್ಚರ್ಯವಾಯಿತು. ಆ ವ್ಯಕ್ತಿ ತುಂಬಾ ವಿಚಿತ್ರವಾದ ಕಣ್ಣುಗಳಿಂದ ನನ್ನನ್ನೇ ನೋಡುತ್ತಿದ್ದನು. ಆ ಮನುಷ್ಯ ಸರಿಯಿಲ್ಲ ಎಂದು ನನಗೆ ಅನಿಸುತ್ತಿತ್ತು. ಅವನ ದೃಷ್ಟಿ ನೋಡಿದರೆ ಅವನು ತುಂಬಾ ಕೆಟ್ಟ ವ್ಯಕ್ತಿ ಹಾಗೆ ಕಾಣುತ್ತಿದ್ದ. ನಾನು ಈ ಮನೆಯಲ್ಲಿ ಈ ಮನುಷ್ಯನನ್ನು ಹಿಂದೆಂದೂ ನೋಡಿರಲಿಲ್ಲ. ನಾನು ಯೋಚಿಸುತ್ತಿರುವುದನ್ನು ನೋಡಿ ಚೇತನ್ ಕೇಳಿದ, ಮೇಡಮ್, ನಿಮಗೆ ಇವರು ಯಾರೆಂದು ತಿಳಿದಿಲ್ಲವೇ? ಇವರು ನಮ್ಮ ತಂದೆ. ಅವರು ಹೆಚ್ಚಾಗಿ ಕೆಲಸದ ನಿಮಿತ್ತ ಬೇರೆ ಊರಿನಲ್ಲಿ ಇರುತ್ತಾರೆ. ಅವನ ಮಾತು ಕೇಳಿ ನನಗೆ ಸಮಾಧಾನವಾಯಿತು. ಇಲ್ಲದಿದ್ದರೆ ಈ ವ್ಯಕ್ತಿ ಯಾರೆಂದು ನನಗೆ ಭಯವಾಗಿತ್ತು. ಮತ್ತು ಅವನು ಇಲ್ಲಿ ನಿರಾತಂಕವಾಗಿ ಕುಳಿತಿರುವುದನ್ನು ನೋಡಿದರೆ ನನ್ನ ಜಾಗದಲ್ಲಿ ಬೇರೆ ಯಾರೇ ಇದ್ದರೂ ಅವರಿಗೂ ಇದೇ ರೀತಿಯ ಭಯವಾಗುತ್ತಿತ್ತು ಮತ್ತು ನನ್ನಂತೆ ಅನುಮಾನ ಬರುತ್ತಿತ್ತು. ಚೇತನ್ನ ತಂದೆ ಅಲ್ಲೇ ಕುಳಿತಿದ್ದರು. ನಾನು ಚೇತನಿಗೆ ಬ್ಯಾಗ್ ತರಲು ಹೇಳಿ ಇನ್ನೊಂದು ಕೋಣೆಗೆ ಹೋದೆ. ಈ ಮನೆಯಲ್ಲಿ ಚೇತನ್ನಿಗೆ ಟ್ಯೂಷನ್ ಕೊಡಲು ಶುರು ಮಾಡಿ ಮೂರು ತಿಂಗಳಾಗಿತ್ತು. ಹಾಗಾಗಿ ಅವರು ಲಿವಿಂಗ್ ರೂಮಿನಲ್ಲಿ ಕುಳಿತಿದ್ದರೆ ನಾನು ಬೇರೆ ಕೋಣೆಗೆ ಹೋಗಿ ಪಾಠ ಮಾಡಬಹುದು ಎಂದು ನನಗೆ ಚೆನ್ನಾಗಿ ಗೊತ್ತಿತ್ತು. ನಾನು ಚೇತನ್ಗೆ ಟ್ಯೂಷನ್ ಹೇಳಿಕೊಡುತ್ತಿದ್ದಾಗ ಇದ್ದಕ್ಕಿದ್ದಂತೆ ಆ ವ್ಯಕ್ತಿ ಬಂದು ಕೋಣೆಯಲ್ಲಿ ಕುಳಿತರು. ಅವರು ಇಲ್ಲಿ ಬಂದು ಕುಳಿತುಕೊಂಡಿದ್ದನ್ನು ನೋಡಿ ನನಗೆ ತುಂಬಾ ವಿಚಿತ್ರವೆನಿಸಿತು. ಅವರು ನನಗೆ ನಮಸ್ಕಾರ ಹೇಳಿದರು. ಅದಕ್ಕೆ ನಾನು ಅವರಿಗೆ ನಯವಾಗಿ ಉತ್ತರಿಸಿದೆ, ನನ್ನ ಮಗ ನಿಮಗೆ ತೊಂದರೆ ಕೊಡುವುದಿಲ್ಲ. ನಾನವನ ಮಾರ್ಕ್ಸ್ ಕಾರ್ಡನ್ನು ನೋಡಿದ್ದೇನೆ. ಅವನು ತುಂಬಾ ಚೆನ್ನಾಗಿ ಮಾರ್ಕ್ಸ್ ತೆಗೆದುಕೊಂಡಿದ್ದಾನೆ. ಅವನು ತುಂಬಾ ಶಾರ್ಪ್ ಇದ್ದಾನೆ. ನಿಜವಾಗಲೂ ನಿಮಗೆ ಫೀಸ್ ಕೊಡುತ್ತಿರುವುದು ಸಾರ್ಥಕವಾಯಿತು. ನಮ್ಮ ಹಣ ವೇಸ್ಟ್ ಆಗಲಿಲ್ಲ. ಆ ವ್ಯಕ್ತಿ ಹೇಳಿದ ಮಾತಿಗೆ ನಾನು ಹೇಳಿದೆ, ಹೌದು ಸರ್, ನೀವು ಹೇಳುತ್ತಿರುವುದು ಸರಿ. ಇದಕ್ಕಾಗಿ ನಾನು ಹಣವನ್ನು ಮಾತ್ರ ತೆಗೆದುಕೊಳ್ಳುತ್ತೇನೆ. ನಾನು ಹೇಳಿದ ಮಾತಿಗೆ ಅವನು ನನ್ನನ್ನು ಗುರಾಯಿಸುತ್ತಾ ನೋಡಿದನು. ಸ್ವಲ್ಪ ಸಮಯದಲ್ಲಿ ಚೇತನ್ನ ತಾಯಿ ಕೂಡ ಕೋಣೆಯೊಳಗೆ ಬಂದಳು. ಅವಳು ತನ್ನ ಗಂಡನೊಂದಿಗೆ ಮಾತನಾಡಿದಳು ಮತ್ತು ಅವನನ್ನು ಕೋಣೆಯಿಂದ ಹೊರಗೆ ಕರೆದೊಯ್ದಳು. ಈ ಜನರ ಕೆಲಸವನ್ನು ನಾನು ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗಲಿಲ್ಲ. ಇವರೆಲ್ಲ ತಮ್ಮ ಬಗ್ಗೆ ಏನು ಯೋಚಿಸುತ್ತಿರುತ್ತಾರೆ ಎನ್ನುವುದು ಗೊತ್ತಾಗೋಲ್ಲ. ನಾನು ಮತ್ತು ಚೇತನ್ ಕೋಣೆಯಲ್ಲಿ ಓದುತ್ತಾ ಕುಳಿತಿದ್ದಾಗ ಆ ವ್ಯಕ್ತಿ ಮತ್ತೆ ಕೋಣೆಗೆ ಬಂದು, ಟೀಚರ್, ನಿಮಗೆ ಏನಾದರೂ ಅಗತ್ಯವಿದ್ದರೆ ನನ್ನಲ್ಲಿ ಕೇಳಲು ಹಿಂಜರಿಯಬೇಡಿ. ನಾನು ಮುಗುಳ್ನಗುತ್ತಾ ಹೇಳಿದೆ, ಇಲ್ಲ, ನನಗೆ ಏನೂ ಬೇಕಾಗಿಲ್ಲ. ನೀವು ಕೋಣೆಯಿಂದ ಹೊರಹೋದರೆ ನನಗೆ ಚೇತನಿಗೆ ಕಲಿಸಲು ಸುಲಭವಾಗುತ್ತದೆ. ನನ್ನ ಮಾತು ಕೇಳಿದ ತಕ್ಷಣ ಆ ವ್ಯಕ್ತಿಯ ಮುಖದ ಬಣ್ಣ ಬದಲಾಯಿತು. ನಾನು ಹೇಳುವ ಮೊದಲು ಅವನು ನನಗೆ ತೊಂದರೆ ಕೊಡುತ್ತಿದ್ದನು. ಆದರೆ ನಾನು ಹೇಳಿದ ಮೇಲೆ ಮೌನವಾಗಿ ತನ್ನನ್ನು ತಾನು ನಿಯಂತ್ರಿಸಿಕೊಂಡ. ನನ್ನನ್ನು ನಾನು ಹೇಗೆ ರಕ್ಷಿಸಿಕೊಳ್ಳಬೇಕೆಂಬುದು ನನಗೆ ಚೆನ್ನಾಗಿ ಗೊತ್ತಿತ್ತು. ನಾನೀಗ ಚೇತನ್ನ ತಂದೆ ಹೋದ ಅದೇ ಬಾಗಿಲಿನ ಕಡೆಗೆ ನೋಡುತ್ತಿದ್ದೆ. ಇದ್ದಕ್ಕಿದ್ದಂತೆ ನಾನು ಮೊದಲು ಎರಡು ಮೂರು ಬಾರಿ ಕೇಳಿದ್ದ ಅದೇ ಧ್ವನಿಯನ್ನು ಕೇಳುತ್ತಿದ್ದೆ. ನಾನು ತಿರುಗಿ ನೋಡಿ ಜೋರಾಗಿ ಕಿರುಚಿದೆ ಮತ್ತು ನಾನು ಟ್ಯೂಷನ್ ಹೇಳಿಕೊಡುತ್ತಿದ್ದ ಚೇತನ್ ನನ್ನನ್ನು ಈ ರೀತಿ ಕರೆಯುತ್ತಿದ್ದ. ನನಗೀಗ ಚೇತನ್ನನ್ನು ನೋಡಿ ಭಯವಾಗುತ್ತಿತ್ತು. ನಾನು ಭಯದಿಂದಲೇ ಚೇತನ್ಗೆ ಹೇಳಿದೆ, ಏನಾಯಿತು? ನಾನು ನಿನ್ನ ಮುಂದೆ ಕುಳಿತಿದ್ದೇನೆ, ಆದರೂ ನನ್ನನ್ನೇಕೆ ನೀನು ಕರೆಯುತ್ತಿದ್ದೀಯಾ? ಆಗ ಚೇತನ್ ಹೇಳಲು ಪ್ರಾರಂಭಿಸಿದ, ನಾನು ನಿಮಗೆ ಹೇಳಿದರೆ ನೀವು ನನಗೆ ಸಹಾಯ ಮಾಡುತ್ತೀರಿ. ಮುಂದೆ ಚೇತನ್ ಏನೋ ಹೇಳಲು ಹೊರಟಾಗ ಅಚಾನಕ್ಕಾಗಿ ಅವ್ವ ನಮ್ಮ ಕೋಣೆಯೊಳಗೆ ಬಂದಳು. ಆಗ ಚೇತನ್ ಏನೂ ಹೇಳದೆ ಮೌನವಾದನು.
ಅವನ ಅಮ್ಮ ಬಂದಿದ್ದರಿಂದ ಅವನು ಮೌನವಾಗಿರುವುದನ್ನು ನಾನು ಚೆನ್ನಾಗಿ ಗಮನಿಸಿದ್ದೆ. ನಾನು ಬಯಸಿದರೂ ಕೇಳಲು ಸಾಧ್ಯವಾಗಲಿಲ್ಲ. ಅವನು ನನಗೆ ಏನನ್ನೋ ಹೇಳಲು ಪ್ರಯತ್ನಿಸುತ್ತಿದ್ದನು. ಚೇತನ್ನ ತಾಯಿ ನನ್ನನ್ನು ನೋಡುತ್ತಾ ಹೇಳಿದಳು, ಪ್ಲೀಸ್ ಟೀಚರ್, ಬೇಜಾರು ಮಾಡ್ಕೊಳ್ಬೇಡಿ. ನನ್ನ ಗಂಡ ಬಹಳ ದಿನಗಳ ಮೇಲೆ ಮನೆಗೆ ಬಂದಿದ್ದಾರೆ. ನಾನು ನನ್ನ ಗಂಡ, ನನ್ನ ಮಗನೊಂದಿಗೆ ಸಮಯ ಕಳೆಯಬೇಕೆಂದುಕೊಂಡಿದ್ದೇವೆ. ದಯವಿಟ್ಟು ನೀವು ನಾಳೆ ಬನ್ನಿ, ಇವತ್ತು ಸಾಕು ಎಂದರು. ನನ್ನ ಮನಸ್ಸಿಗೆ ತುಂಬಾ ಕಿರಿಕಿರಿ ಎನಿಸಿತು. ನಾನು ಚೇತನ್ನ ಮನೆಯಿಂದ ಆದಷ್ಟು ಬೇಗ ಹೊರಡಬೇಕೆಂದುಕೊಂಡೆ. ಆದರೆ ಮನೆಯಿಂದ ಹೊರಟ ತಕ್ಷಣ ಅದೇ ಕೂಗು ಕೇಳಿಸಿತು. ನಾನು ಮತ್ತೆ ಹಿಂತಿರುಗಿದೆ. ಅಲ್ಲಿ ಕಪ್ಪು ನೆರಳು ಕಾಣಿಸಿತು. ಏಕೆಂದರೆ ಚೇತನ್ ಟೆರೆಸ್ ಮೇಲೆ ನಿಂತು ನನ್ನನ್ನೇ ನೋಡುತ್ತಿದ್ದ. ಪ್ರತಿ ಬಾರಿಯೂ ಇವನೇ ಕೂಗುತ್ತಿದ್ದ ಎಂದು ನನಗೆ ಅರ್ಥವಾಯಿತು. ಅವನು ನನಗೆ ಕರೆಯುವ ಉದ್ದೇಶವೇನೆಂದು ನಾನು ನಾಳೆ ತಿಳಿದುಕೊಳ್ಳಬೇಕೆಂದು ನಿರ್ಧರಿಸಿದೆ ಮತ್ತು ಇದನ್ನು ಚೇತನ್ನ ತಾಯಿಯಿಂದ ಮುಚ್ಚಿಡಬೇಕಾಗುವುದು. ಏಕೆಂದರೆ ಚೇತನ್ ಅವನ ಅಮ್ಮನ ಮುಂದೆ ತುಂಬಾ ಮೌನವಾಗಿರುತ್ತಾನೆ. ಬಹುಶಃ ಅವನ ಅಪ್ಪ ಅವನಿಂದ ದೂರವಿರುವುದರಿಂದಲೇ ಹೀಗೆ ಆಗಿರಬಹುದು. ಇವತ್ತು ಅವನ ಅಪ್ಪನ ಜೊತೆ ಚೇತನ್ ನಗುತ್ತಿರುವುದನ್ನು ನಾನು ನೋಡಿದೆ. ಚೇತನ್ ಹೆಚ್ಚು ಗಂಭೀರವಾಗಿರುವುದರ ಹಿಂದೆ ಅವನ ಅಮ್ಮ ಅವನ ತಂದೆ ಇಲ್ಲದಿರುವಾಗ ಅವನೊಂದಿಗೆ ಕಟ್ಟುನಿಟ್ಟಾಗಿ ವರ್ತಿಸುತ್ತಾಳೆ ಎಂದೆನಿಸುತ್ತದೆ. ಚೇತನ್ನ ಅಮ್ಮ ಚೇತನ್ನ ನಿಜವಾದ ತಾಯಿಯಾಗಿರದೆ ಅವನ ಮಲತಾಯಿಯೂ ಆಗಿರಬಹುದು ಎಂಬ ಆಲೋಚನೆಯು ನನ್ನ ಮನಸ್ಸಿನಲ್ಲಿ ಬರಲಾರಂಭಿಸಿತು. ಚೇತನ್ನ ತಂದೆ ಬೇರೆ ಊರಿನಲ್ಲಿ ಕೆಲಸ ಮಾಡುತ್ತಿರುವುದನ್ನು ಬಿಟ್ಟರೆ ಈ ಜನರ ಬಗ್ಗೆ ನನಗೆ ಹೆಚ್ಚೇನೂ ತಿಳಿದಿರಲಿಲ್ಲ. ಹೆಚ್ಚಿನ ಸಮಯ ಅವನು ತನ್ನ ಮಗನಿಂದ ದೂರವಿರುತ್ತಾನೆ ಮತ್ತು ಅವನ ತಾಯಿಯು ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದರು. ಈ ಮೂರು ತಿಂಗಳಲ್ಲಿ ಅವರ ಸಂಬಂಧಿಕರಾಗಲಿ ನೆರೆಹೊರೆಯವರಾಗಲಿ ಬಂದದ್ದನ್ನು ನಾನು ನೋಡಲಿಲ್ಲ. ಅವರ ಮನೆಗೆ ನನ್ನನ್ನು ಹೊರತುಪಡಿಸಿ ಬೇರೆ ಯಾರೂ ಬರುವುದನ್ನು ನಾನು ನೋಡಲಿಲ್ಲ. ಈ ಎಲ್ಲ ಶ್ರೀಮಂತರು ಒಂದೇ ಎಂದು ಕೆಲವೊಮ್ಮೆ ನನಗೆ ಅನಿಸುತ್ತಿತ್ತು. ಅವರು ತಮ್ಮ ಕೆಲಸದಲ್ಲಿ ನಿರತರಾಗಿರುತ್ತಾರೆ ಮತ್ತು ಮಕ್ಕಳೊಂದಿಗೆ ಎಂದೂ ಗಮನ ಹರಿಸುವುದಿಲ್ಲ ಮತ್ತು ಶ್ರೀಮಂತರು ಪರಸ್ಪರ ದೂರ ದೂರ ಇರಲು ಪ್ರಯತ್ನಿಸುತ್ತಾರೆ. ಹೀಗೆ ನನ್ನ ಮನದಲ್ಲಿ ಹಲವಾರು ಪ್ರಶ್ನೆಗಳು ಕಾಡತೊಡಗಿದವು. ಕೇವಲ ಒಂದು ಕೂಗಿನಿಂದ ನನಗೆ ಆ ಜನರ ಬಗ್ಗೆ ಏನಾದರೂ ತಿಳಿದಿದ್ದರೆ ಅಥವಾ ನಾನು ಅವರನ್ನು ಅರ್ಥ ಮಾಡಿಕೊಂಡಿದ್ದರೂ ನಾನು ಹೆಚ್ಚೆಂದರೂ ಏನು ಮಾಡುತ್ತಿದ್ದೆ ಎಂದು ನನಗೆ ಅರ್ಥವಾಗುತ್ತಿಲ್ಲ. ಈಗ ನಾನು ನಾಳೆಯ ದಿನಕ್ಕಾಗಿ ಕಾಯಬೇಕಾಗಿತ್ತು. ನನಗೆ ಅವಕಾಶ ಸಿಕ್ಕಿದರೆ ನಾನು ಚೇತನ್ನೊಂದಿಗೆ ಮಾತನಾಡುತ್ತಿದ್ದೆ. ಆದರೆ ನಾನು ಅವನೊಂದಿಗೆ ಮಾತನಾಡಲು ಪ್ರಯತ್ನಿಸಿದಾಗಲೆಲ್ಲ ಅವನಮ್ಮ ಯಾವಾಗಲೂ ಕೋಣೆಗೆ ಬರುತ್ತಿದ್ದಳು ಮತ್ತು ಅವಳು ನನ್ನ ಮೇಲೆ ಮತ್ತು ಚೇತನ್ನ ಮೇಲೆ ಸವಾರಿ ಮಾಡುತ್ತಿದ್ದಳು. ಚೇತನ್ ಯಾವಾಗಲೂ ನನ್ನ ಬಳಿ ಏನೋ ಹೇಳಬೇಕು ಎಂದುಕೊಳ್ಳುತ್ತಿದ್ದ. ಆದರೆ ಅವನ ಅಮ್ಮ ಯಾವಾಗಲೂ ನಮ್ಮಿಬ್ಬರ ಮೇಲೆ ಕಣ್ಣಿಟ್ಟಿಡುತ್ತಿದ್ದಳು. ಇದೆಲ್ಲವೂ ಅಷ್ಟೊಂದು ಸುಲಭವಲ್ಲ. ಚೇತನ್ನಿಗೆ ಏನಾದರೂ ತೊಂದರೆಯಾಗುವ ಸಾಧ್ಯತೆ ಇದೆ. ಹೀಗೆ ನಾನು ನನ್ನ ಮನಸ್ಸಿನಲ್ಲಿ ಅನೇಕ ರೀತಿಯ ಆಲೋಚನೆಗಳನ್ನು ಮಾಡುತ್ತಿದ್ದೆ ಮತ್ತು ಮನಸ್ಸಿನಲ್ಲಿ ಯೋಜನೆಗಳನ್ನು ಸಹ ರಚಿಸಿಕೊಳ್ಳುತ್ತಿದ್ದೆ. ಆದರೆ ನಾನು ಇದನ್ನು ಮರೆತಿದ್ದೆ. ವಾಸ್ತವ ಏನು? ಏಕೆಂದರೆ ಅದು ಮೇಲ್ನೋಟಕ್ಕೆ ಕಾಣುವ ಹಾಗೆ ಇರಲಿಲ್ಲ. ಮತ್ತು ನಾನು ಚೇತನ್ನ ಬಗ್ಗೆ ಆಳವಾಗಿ ತಿಳಿದುಕೊಂಡಿದ್ದೆ. ಅವನು ಯಾವುದೋ ಸಮಸ್ಯೆಯಲ್ಲಿ ಸಿಲುಕಿಕೊಂಡಿದ್ದಾನೆ. ಅವನಿಗೆ ನನ್ನ ಸಹಾಯ ಬೇಕು. ಆದರೆ ಅವನ ಸಮಸ್ಯೆ ಏನೆಂದು ನನಗೆ ತಿಳಿಯಲಿಲ್ಲ. ನನ್ನ ಉಳಿದ ವಿದ್ಯಾರ್ಥಿಗಳಿಗೆ ಬೇಗನೆ ಪಾಠ ಮುಗಿಸಿ ಚೇತನ್ನ ಮನೆಗೆ ಪ್ರತಿದಿನಕ್ಕಿಂತ ಸ್ವಲ್ಪ ಮುಂಚೆಯೇ ಹೋಗಿದ್ದೆ. ಚೇತನ್ನ ಮನೆಗೆ ಹೋದಾಗ ಅವನು ಮನೆಯಲ್ಲಿ ಒಬ್ಬನೇ ಇದ್ದದ್ದನ್ನು ಕಂಡು ನನಗೆ ಸಂತೋಷವಾಯಿತು. ಮನೆಯಲ್ಲಿ ಬೇರೆ ಯಾರೂ ಇರಲಿಲ್ಲ. ಅವನ ತಂದೆ ತಾಯಿ ಶಾಪಿಂಗ್ಗಾಗಿ ಮನೆಯಿಂದ ಹೊರ ಹೋಗಿದ್ದರು ಮತ್ತು ಕೆಲಸದಾಳು ನಾನು ಚೇತನ್ನ ಮನೆಗೆ ಬಂದ ಕೂಡಲೇ ಹೊರಟು ಹೋದಳು. ನಾನು ಬೇಗನೆ ಚೇತನ್ನ ಹತ್ತಿರ ಹೋದೆ ಮತ್ತು ನಾನು ಮನೆಯಿಂದ ಹೊರ ಹೋದಾಗ ನೀನೇಕೆ ನನ್ನನ್ನು ಮೆಲ್ಲ ಧ್ವನಿಯಲ್ಲಿ ಕೂಗುತ್ತಿದ್ದೆ? ಬೇಗನೆ ಹೇಳು, ನಿಜ ಹೇಳು. ನೀನು ಒಂದು ವೇಳೆ ಸುಳ್ಳು ಹೇಳಿದರೆ ನಿನ್ನ ಅಮ್ಮ ಮನೆಗೆ ಬಂದಾಗ ಅವರಲ್ಲಿ ನಿನ್ನ ಬಗ್ಗೆ ಕಂಪ್ಲೇಂಟ್ ಮಾಡುತ್ತೇನೆ. ನಾನು ಮನೆಗೆ ಹೊರಟಾಗ ನೀನು ನನ್ನನ್ನು ಹೇಗೆ ಕರೆಯುತ್ತೀಯಾ ಎಂದು ಅವರಿಗೆ ಹೇಳುತ್ತೇನೆ. ಹೀಗೆ ಹೀಗೆ ನಾನು ಮಾತನಾಡುತ್ತಿರುವಾಗ ಚೇತನ್ನ ಮುಖದ ಬಣ್ಣ ಬದಲಾಗುತ್ತಿರುವುದನ್ನು ಸೂಕ್ಷ್ಮವಾಗಿ ಗಮನಿಸಿದೆ. ತುಂಬ ಸೀರಿಯಸ್ ಆಗಿ ನನ್ನತ್ತ ನೋಡಿ, ಅಮ್ಮನಿಗೆ ನನ್ನ ಬಗ್ಗೆ ಕಂಪ್ಲೇಂಟ್ ಮಾಡಿ ಇದನ್ನೆಲ್ಲ ಹೇಳಿದರೆ ಅವರು ನಿಮ್ಮನ್ನು ನಂಬುವುದಿಲ್ಲ ಮತ್ತು ಹಿಂದಿನ ಇಬ್ಬರು ಟ್ಯೂಷನ್ ಟೀಚರ್ಗಳಂತೆ ನಿಮ್ಮನ್ನು ಕೆಲಸದಿಂದ ತೆಗೆದುಹಾಕುತ್ತಾರೆ. ನನಗೆ ನಿಮ್ಮ ಬಗ್ಗೆ ತಿಳಿದಿರುವ ಪ್ರಕಾರ ನೀವು ನನ್ನ ಜೀವನದಲ್ಲಿ ಆಸಕ್ತಿ ವಹಿಸುವ ಬದಲು ನಿಮ್ಮ ಸಂಬಳದ ಬಗ್ಗೆ ಹೆಚ್ಚು ಕಾಳಜಿ ವಹಿಸಬೇಕು. ಇಷ್ಟು ಚಿಕ್ಕ ವಯಸ್ಸಿನ ಹುಡುಗನ ಬಾಯಿಯಿಂದ ಇಷ್ಟು ದೊಡ್ಡ ಮಾತು ಕೇಳಿ ನನಗೆ ಆಶ್ಚರ್ಯವಾಯಿತು. ಆದರೆ ಇನ್ನೂ ನನ್ನ ಪ್ರಶ್ನೆ ಹಾಗೇ ಉಳಿದಿತ್ತು. ಆಗ ನಾನು ನೇರವಾಗಿ ಅವನಿಗೆ ನಿಜ ಹೇಳಲು ಕೇಳಿದೆ, ನೀನು ನನ್ನನ್ನು ಏಕೆ ಕೂಗುತ್ತಿದ್ದೀಯಾ? ಅವನು ನನ್ನ ಪ್ರಶ್ನೆಗೆ ವಿಚಿತ್ರವಾಗಿ ಪ್ರತಿಕ್ರಿಯಿಸಿದನು. ನೀವು ನನಗೆ ಟ್ಯೂಷನ್ ಹೇಳಿದ್ದಕ್ಕಾಗಿ ಟ್ಯೂಷನ್ ಫೀಸ್ ತೆಗೆದುಕೊಳ್ಳುವಂತೆಯೇ ನಾನು ನಿಮ್ಮನ್ನು ಕರೆದಿದ್ದಕ್ಕಾಗಿ ನನಗೂ ಹಣ ಸಿಗುತ್ತದೆ ಎಂದು ಅರ್ಥ ಮಾಡಿಕೊಳ್ಳಿ ಎಂದು ಹೇಳಿದ. ನಾನು ಕೋಪದಿಂದ ಅವನನ್ನು ನೋಡಿದೆ ಮತ್ತು ಹೇಳಿದೆ, ನೀನು ಯಾವ ವಿಷಯದ ಬಗ್ಗೆ ಮಾತನಾಡುತ್ತಿದ್ದೀಯಾ ಮತ್ತು ನನ್ನ ಪ್ರಶ್ನೆಗೆ ಏನು ಉತ್ತರ ನೀಡುತ್ತಿದ್ದೀಯಾ ಎಂದು ಕೇಳಿದಾಗ ಚೇತನ್ ಹೇಳಿದನು. ನಾನು ಕೂಡ ಇದನ್ನೇ ಹೇಳುತ್ತಿದ್ದೇನೆ. ನೀವು ನನಗೆ ಟ್ಯೂಷನ್ ಹೇಳಿಕೊಡಲು ಬಂದಿರುವಿರಿ. ಕಲಿಸುವುದನ್ನು ಬಿಟ್ಟು ನೀವು ಬೇರೆ ಕೆಲಸವನ್ನೇ ಮಾಡುತ್ತಿದ್ದೀರಾ. ಈಗ ಅವನು ಏನು ಮಾಡುತ್ತಿದ್ದಾನೆ ಎಂಬುದೇ ನನಗೆ ಅರ್ಥವಾಗಲಿಲ್ಲ. ನನಗೆ ತಲೆ ಚಚ್ಚಿಕೊಳ್ಳುವ ಹಾಗೆ ಅನಿಸಿತು. ಅವನು ಹೇಗೆ ನನ್ನ ಮೇಲೆ ಸವಾರಿ ಮಾಡುತ್ತಿದ್ದಾನೆ? ನಾನು ಅವನಿಗೆ ಇನ್ನೂ ಪ್ರಶ್ನೆ ಕೇಳುವ ಮೊದಲೇ ಕಾರ್ ಹಾರ್ನ್ ಸೌಂಡ್ ಆಯಿತು. ಅಂದರೆ ಚೇತನ್ನ ತಂದೆ ತಾಯಿ ಬಂದಿದ್ದರು. ನಾನು ಪುಸ್ತಕಗಳನ್ನು ತೆರೆದು ಅವನಿಗೆ ಪಾಠ ಮಾಡಲು ಪ್ರಾರಂಭಿಸಿದೆ ಮತ್ತು ನನ್ನ ಮನಸ್ಸು ಈ ಎಲ್ಲ ವಿಷಯಗಳಿಂದ ವಿಚಲಿತಗೊಂಡಿತ್ತು. ಈ ಜನರು ನನ್ನನ್ನು ಹುಚ್ಚರನ್ನಾಗಿ ಮಾಡುತ್ತಿದ್ದರು ಮತ್ತು ಈ ಜನರ ಗುರಿ ಅವರ ಮಾತುಗಳಿಂದ ಇತರರನ್ನು ಗೊಂದಲಕ್ಕೀಡು ಮಾಡುವುದು. ಅವನಿಗೆ ಪಾಠ ಮಾಡಿ ನಾನು ಮನೆಗೆ ಬಂದೆ. ಆದರೆ ಮನೆಗೆ ಬಂದ ನಂತರವೂ ನನ್ನ ಮನಸ್ಸು ನಿರಾಳವಾಗಿರಲಿಲ್ಲ. ನಾನು ರಾತ್ರಿಯಿಡೀ ಯೋಚಿಸುತ್ತಿದ್ದೆ. ಚೇತನ್ನ ತಂದೆಯ ನಡವಳಿಕೆ ಬಗ್ಗೆ ನನಗೆ ಚೆನ್ನಾಗಿ ತಿಳಿದಿತ್ತು. ಅವನು ನನ್ನನ್ನು ವಿಚಿತ್ರ ದೃಷ್ಟಿಯಿಂದ ನೋಡುತ್ತಿದ್ದನು. ಮರುದಿನ ಸಂಬಳ ತೆಗೆದುಕೊಳ್ಳಲು ಚೇತನ್ನ ಮನೆಗೆ ಹೋದಾಗ ನನ್ನ ಅನುಮಾನ ದೃಢವಾಯಿತು. ಅಲ್ಲಿಗೆ ಹೋದಾಗ ಚೇತನ್ನ ತಾಯಿಯ ಬದಲು ಅವನ ತಂದೆಯನ್ನು ನೋಡಿ ನನಗೆ ಭಯವಾಯಿತು. ಆದರೆ ಅವನ ತಂದೆಯ ಮುಖವನ್ನು ನೋಡಿ ನನಗೆ ಆಶ್ಚರ್ಯವಾಯಿತು. ಅಮ್ಮನ ಆರೋಗ್ಯ ಹದಗೆಟ್ಟಿದ್ದರಿಂದ ನನಗೆ ಹಣದ ಅವಶ್ಯಕತೆ ಇತ್ತು. ನಾನು ಅದನ್ನೇ ಚೇತನ್ನ ತಂದೆಗೂ ಹೇಳುತ್ತಿದ್ದೆ. ಅಷ್ಟರಲ್ಲಿ ಯಾರೋ ನನ್ನ ಬಾಯಿಯನ್ನು ಬಟ್ಟೆಯಿಂದ ಮುಚ್ಚಿದರು. ನಾನು ಪ್ರಜ್ಞೆ ತಪ್ಪಿ ಬಿದ್ದೆ. ನನಗೆ ಎಚ್ಚರವಾದಾಗ ನನ್ನ ಕೈ ಕಾಲುಗಳನ್ನು ಕಟ್ಟಿ ಹಾಕಿದ್ದನ್ನು ಕಂಡು ನಾನು ಬೆಚ್ಚಿಬಿದ್ದೆ. ಆದರೆ ನಾನು ಈ ಮನೆಯನ್ನು ಗುರುತಿಸಿದ ತಕ್ಷಣ ನಾನು ಏನೋ ದೊಡ್ಡ ತೊಂದರೆಯಲ್ಲಿ ಸಿಲುಕಿದ್ದೇನೆ, ಈ ಜನರ ಪಿತೂರಿಗೆ ಬಲಿಯಾಗಿದ್ದೇನೆ ಎಂದು ನನಗೆ ಮನವರಿಕೆಯಾಯಿತು. ಅದು ಬೇರೆ ಯಾರದೋ ಮನೆಯಲ್ಲ, ಚೇತನ್ನ ಮನೆಯವರೇ ನನ್ನನ್ನು ಬಂಧಿಸಿದ್ದರು. ಅಷ್ಟಕ್ಕೂ ಈ ಜನರು ನನ್ನನ್ನು ಏನು ಮಾಡಬೇಕೆಂದುಕೊಂಡಿದ್ದಾರೆ? ತುಂಬ ಹೊತ್ತಿನಿಂದ ನನ್ನನ್ನು ಒಂದೇ ಸ್ಥಳದಲ್ಲಿ ಕಟ್ಟಿರಬೇಕು. ಅದಕ್ಕಾಗಿ ನನಗೆ ಬೆನ್ನು ತುಂಬ ನೋಯುತ್ತಿತ್ತು. ಅಮ್ಮ ಏನು ಮಾಡುತ್ತಿದ್ದಾಳೆ ಗೊತ್ತಿಲ್ಲ. ಈಗ ರಾತ್ರಿಯಾಗಿದ್ದರಿಂದ ನನ್ನ ಬಗ್ಗೆ ಚಿಂತಿತರಾಗಿರಬಹುದು. ನಾನು ಸ್ವಲ್ಪ ಮನೆಗೆ ತಡವಾಗಿ ಹೋದರೂ ಅಮ್ಮ ತುಂಬ ಚಿಂತೆ ಮಾಡುತ್ತಿದ್ದರು. ಅಮ್ಮನ ಆರೋಗ್ಯವೂ ಕೆಟ್ಟಿತ್ತು. ನಾನು ಅಮ್ಮನ ಬಗ್ಗೆ ಯೋಚಿಸುತ್ತಾ ಕೈಕಾಲುಗಳನ್ನು ಸಡಿಲಗೊಳಿಸಲು ಪ್ರಾರಂಭಿಸಿದೆ. ಆಗ ಇದ್ದಕ್ಕಿದ್ದಂತೆ ಬಾಗಿಲು ತೆರೆದು ಬಂದ ವ್ಯಕ್ತಿಯನ್ನು ನೋಡಿ ನನಗೆ ಆಶ್ಚರ್ಯವಾಯಿತು. ಅವನು ಬೇರೆ ಯಾರೂ ಅಲ್ಲ, ಅವನು ಚೇತನ್ ಆಗಿದ್ದ. ನನ್ನ ಬಾಯಿಗೆ ಒಂದು ರೀತಿಯ ಬ್ಯಾಂಡೇಜ್ ಸುತ್ತಿದ್ದರು. ಆದ್ದರಿಂದ ನನಗೆ ಮಾತನಾಡಲು ಸಹ ಆಗುತ್ತಿರಲಿಲ್ಲ. ಇವನು ಕೇವಲ ಹನ್ನೊಂದು ವರ್ಷದ ಹುಡುಗನಾಗಿದ್ದ. ನನ್ನ ಮನಸ್ಸಿಗೆ ತುಂಬಾ ನೋವಾಗುತ್ತಿತ್ತು. ಅವನ ಕಣ್ಣುಗಳು, ಅವನ ಚಲನವಲನಗಳು, ಅವನು ನೋಡುವ ರೀತಿ ನನಗೆ ಬಹಳಷ್ಟು ಹೇಳುತ್ತಿದ್ದವು. ಒಂದು ವೇಳೆ ಈಗ ನಾನು ಧೈರ್ಯ ಕಳೆದುಕೊಂಡರೆ ಬಹಳಷ್ಟು ನಷ್ಟವನ್ನು ಅನುಭವಿಸಬೇಕಾಗುತ್ತದೆ. ನಾನು ನನ್ನ ಕೈಕಾಲುಗಳನ್ನು ಸಡಿಲಗೊಳಿಸಲು ಪ್ರಾರಂಭಿಸಿದಾಗ ಅವನು ನನ್ನ ಬಾಯಿಗೆ ಕಟ್ಟಿದ ಬ್ಯಾಂಡೇಜ್ ತೆಗೆದನು. ಆಗ ನಾನು ಒಂದೇ ಉಸಿರಿನಲ್ಲಿ ಹೇಳಿದೆ, ಯಾಕೆ ನನ್ನನ್ನು ಇಲ್ಲಿ ಬಂಧಿಸಿದ್ದೀಯಾ? ನಿನ್ನ ಸಮಸ್ಯೆ ಏನು? ನಾನು ಇಲ್ಲಿಂದ ಹೊರಡಬೇಕು. ಅಮ್ಮ ನನಗಾಗಿ ಕಾಯುತ್ತಿರುತ್ತಾಳೆ. ನನ್ನ ಮಾತನ್ನು ಕೇಳಿದವನು ವಿಚಿತ್ರವಾಗಿ ನಗಲು ಪ್ರಾರಂಭಿಸಿದನು ಮತ್ತು ಹೇಳಿದನು, ಮೇಡಂ, ನೀವೇಕೆ ಇಷ್ಟೊಂದು ಆತುರಪಡುತ್ತಿದ್ದೀರಾ? ಇವತ್ತು ನನ್ನ ಬಿಡುವಿನ ವೇಳೆಯಲ್ಲಿ ನಿಮ್ಮೊಂದಿಗೆ ಮಾತನಾಡಲು ನನಗೆ ಅವಕಾಶ ಸಿಕ್ಕಿದೆ. ಅವನು ನನ್ನ ಮುಖವನ್ನು ಮುಟ್ಟಲು ಪ್ರಯತ್ನಿಸಿದನು. ನಾನು ನನ್ನ ಮುಖವನ್ನು ಇನ್ನೊಂದು ಕಡೆಗೆ ತಿರುಗಿಸಿದೆ. ಅವನು ಮಾತನಾಡುತ್ತಿರುವ ಶೈಲಿ ತುಂಬಾ ಕೆಟ್ಟದ್ದಾಗಿತ್ತು. ಟ್ಯೂಷನ್ ತೆಗೆದುಕೊಳ್ಳುವಾಗ ನಾನು ತುಂಬಾ ಸೌಜನ್ಯ ತೋರುತ್ತಿದ್ದೆ. ಆದರೆ ಅವನು ಕೆಟ್ಟ ನಡತೆಯ ಮನುಷ್ಯ ಮತ್ತು ಒರಟನಾಗಿದ್ದ. ಅವನು ಯಾವಾಗಲೂ ತುಂಬಾ ಗಂಭೀರವಾಗಿ ಮಾತನಾಡುತ್ತಿದ್ದನು ಮತ್ತು ಅವನು ಮಾತನಾಡುವಾಗ ಆರಿಸಿಕೊಳ್ಳುವ ಪದಗಳು ತುಂಬಾ ವಿಶೇಷವಾಗಿರುತ್ತಿದ್ದವು. ಗಂಭೀರವಾಗಿ ಮಾತನಾಡುವುದು ಅವನ ವ್ಯಕ್ತಿತ್ವದ ವಿಶೇಷ ಶೈಲಿಯಾಗಿತ್ತು. ಆದರೆ ಈ ಬಾರಿ ಸಂಪೂರ್ಣವಾಗಿ ಎಲ್ಲವೂ ಭಿನ್ನವಾಗಿತ್ತು ಮತ್ತು ನನ್ನ ಮುಂದೆ ದೊಡ್ಡ ಮನುಷ್ಯನಂತೆ ನಿಂತಿದ್ದನು. ನಾನು ಅವನಿಗೆ, ಏನು ಬೇಕು ನಿನಗೆ? ನಾನು ನಿನ್ನ ಗುರು ಮತ್ತು ನಾನು ನಿನ್ನ ತಾಯಿಯ ಸ್ಥಾನದಲ್ಲಿದ್ದೇನೆ. ಅವನು ನನ್ನ ಮಾತು ಕೇಳಿ ಹುಚ್ಚನಂತೆ ಚಪ್ಪಾಳೆ ತಟ್ಟಿ ಜೋರಾಗಿ ನಗತೊಡಗಿದ. ಮತ್ತೆ ಹೇಳಿದನು, ಟೀಚರ್, ನೀವೇನು ಪದೇ ಪದೇ ಅಮ್ಮ ಅಮ್ಮ ಎಂದು ಹೇಳುತ್ತಿರುತ್ತೀರಿ? ನಾನು ನನ್ನ ಅಮ್ಮನನ್ನೇ ಅಮ್ಮನ ಥರ ನೋಡುವುದಿಲ್ಲ. ಮತ್ತೆ ನೀವು ನನಗೆ ತಾಯಿ ಆಗುತ್ತೀರಾ? ನಿಮ್ಮನ್ನು ಏಕೆ ಇಲ್ಲಿ ಕೂಡಿ ಹಾಕಿದ್ದೇನೆ ಎಂದು ನಿಮಗೆ ಸ್ವಲ್ಪ ಸಮಯದ ನಂತರ ತಿಳಿಯುತ್ತದೆ ಎಂದು ಹೇಳಿದನು. ಯಾರಾದರೂ ನನ್ನ ಸಹಾಯಕ್ಕೆ ಬರಬಾರದಾ ಎನ್ನಿಸಿತು. ನನಗೆ ಇಲ್ಲಿ ಏನಾಗ್ತಾ ಇದೆ ಅಂತ ಗೊತ್ತಾಗ್ತಾ ಇಲ್ಲ. ಈ ರೀತಿ ಆಗುವುದೆಂದು ನಾನು ಎಂದೂ ಯೋಚಿಸಿರಲಿಲ್ಲ. ನನ್ನ ಸಹಾಯಕ್ಕಾಗಿ ನಾನು ದೇವರನ್ನು ಪ್ರಾರ್ಥಿಸಿದೆ. ಬಹಳ ಹೊತ್ತಿನ ನಂತರ ಬಾಗಿಲು ತೆರೆದು ಬಂದವನನ್ನು ನೋಡಿ ಈಗ ನನ್ನ ಕತೆ ಮುಗಿಯಿತು ಎಂದು ಅನಿಸಿತು. ಚೇತನ್ನ ತಂದೆ ನನ್ನನ್ನು ದಿಟ್ಟಿಸಿ ನೋಡುತ್ತಿದ್ದರು. ಅವರು ನನಗೀಗ ಏನು ಮಾಡುತ್ತಾರೆಂದು ಚೆನ್ನಾಗಿ ಗೊತ್ತಿತ್ತು. ಚೇತನ್ನ ತಂದೆಯ ಮುಂದೆ ನಾನು ಕೈಗಳನ್ನು ಜೋಡಿಸಿದೆ ಮತ್ತು ದಯವಿಟ್ಟು ನನ್ನನ್ನು ಇಲ್ಲಿಂದ ಹೋಗಲು ಬಿಡಿ ಎಂದು ಕೇಳಿಕೊಂಡೆ. ನನ್ನನ್ನು ನೀವು ಇಲ್ಲಿ ಏಕೆ ಕೂಡಿಟ್ಟಿದ್ದೀರಿ ಎಂದು ಕೇಳಿದೆ. ಅವರು ಆದಷ್ಟು ಬೇಗ ನಿಮಗೆ ತಿಳಿಯುತ್ತದೆ ಎಂದು ಹೇಳಿ ಕೋಣೆಯಿಂದ ಹೊರಟು ಹೋದರು. ಎರಡು ದೊಡ್ಡ ದೊಡ್ಡ ಇಲಿಗಳು ಇದ್ದಕ್ಕಿದ್ದಂತೆ ಕೋಣೆಗೆ ಬಂದವು. ನಾನು ಜೋರಾಗಿ ಕಿರುಚಿದೆ. ಆ ಇಲಿ ನನ್ನ ಕಡೆ ನೋಡಿತ್ತು ಮತ್ತು ಅದು ಬಹಳ ದಿನಗಳಿಂದ ಹಸಿದಿರುವಂತೆ ಕಾಣುತ್ತಿತ್ತು. ಅದು ನನ್ನ ಕಾಲನ್ನು ಕಚ್ಚಲು ಪ್ರಾರಂಭಿಸಿದ್ದು ನಾನು ಜೋರಾಗಿ ಚೇತನ್ನ ಮನೆಯವರನ್ನು ಜೋರಾಗಿ ಕೂಗಿ ಕರೆದೆ. ಆದರೆ ಅಪ್ಪ ಮಗ ಇಬ್ಬರೂ ಕದಲದೆ ಕುಳಿತಿದ್ದರು. ಟಿವಿ ಸೌಂಡ್ ಜೋರಾಗಿ ಬರುತ್ತಿತ್ತು. ಇದರಿಂದ ನನಗೆ ತುಂಬಾ ಹೆದರಿಕೆಯಾಗುತ್ತಿತ್ತು. ಈ ಜನರು ನನಗೆ ಏನು ಮಾಡಲು ಹೊರಟಿದ್ದಾರೆ? ನಾನು ಕುಳಿತ ಕುರ್ಚಿ ಸರಿದಾಗ ಮೇಲಿನಿಂದ ಏನೋ ಬಿತ್ತು. ಇಲಿಗಳು ಓಡಿ ಹೋದವು. ಆದರೆ ಅವು ನನ್ನ ಕಾಲಿಗೆ ಗಾಯ ಮಾಡಿದ್ದರಿಂದ ಆ ಗಾಯ ತುಂಬಾ ಉರಿಯುತ್ತಿತ್ತು. ಮತ್ತೆ ತಂದೆ ಮಗ ಇಬ್ಬರು ಒಳಗೆ ಬಂದರು. ಅವರ ಕೈಯಲ್ಲಿ ಇದ್ದ ಒಂದು ಬಾಟಲಿಯಲ್ಲಿ ಅನೇಕ ಕಪ್ಪು ಇಲಿಗಳು ಇದ್ದವು. ನಾನು ನನಗೆ ಶಕ್ತಿ ಇದ್ದಷ್ಟು ಜೋರಾಗಿ ಕಿರುಚಲು ಪ್ರಾರಂಭಿಸಿದೆ.
ಈಗ ನಾನು ಸಾಯುತ್ತೇನೆ ಎಂದು ಅಂದುಕೊಂಡೆ. ಇವರು ಬಾಟಲಿಯನ್ನು ತೆರೆದ ತಕ್ಷಣ ನನ್ನ ದೇಹವು ಸಂಪೂರ್ಣವಾಗಿ ಬೆವರೊಡೆಯಿತು ಮತ್ತು ಇದ್ದಕ್ಕಿದ್ದಂತೆ ನಾನು ಮೂರ್ಛೆ ಹೋದೆ. ಮುಂದಿನ ಸಲ ಪ್ರಜ್ಞೆ ಬಂದಾಗ ನಾನು ನನ್ನ ಮನೆಯಲ್ಲೇ ಇದ್ದೆ. ಏನು ನಡೆಯಿತು ಎನ್ನುವುದು ಬಹಳ ಸಮಯದವರೆಗೂ ನನಗೆ ಅರ್ಥವಾಗಲಿಲ್ಲ. ನನ್ನ ತಲೆಗೆ ಬ್ಯಾಂಡೇಜ್ ಕಟ್ಟಲಾಗಿತ್ತು. ನಾನು ಕಣ್ಣು ತೆರೆದಾಗ ಅಮ್ಮ ನನ್ನ ಮುಂದೆ ಕುಳಿತಿದ್ದಳು ಮತ್ತು ಅವಳ ಮುಂದೆ ಚೇತನ್ನ ತಾಯಿ ಕೂಡ ಇದ್ದಳು. ಅವರನ್ನು ನೋಡಿದ ತಕ್ಷಣ ನಾನು ಜೋರಾಗಿ ಕಿರುಚಿದೆ. ನನ್ನ ಸ್ಥಿತಿಯನ್ನು ನೋಡಿ ಅವರಿಬ್ಬರೂ ಗಲಿಬಿಲಿಗೊಂಡರು. ಚೇತನ್ನ ತಾಯಿ ನನ್ನ ಕೈ ಹಿಡಿದು ನನ್ನನ್ನು ಸಮಾಧಾನಪಡಿಸಲು ಪ್ರಯತ್ನಿಸಿದರು. ನಾನು ಅವರ ಕೈಯನ್ನು ದೂರ ತಳ್ಳಿ ಅಮ್ಮನನ್ನು ಗಟ್ಟಿಯಾಗಿ ತಬ್ಬಿಕೊಂಡೆ. ಅವಳು ಅವಳು ನನ್ನ ಮೇಲೆ ಇಲಿಗಳನ್ನು ಎಸೆಯುತ್ತಾಳೆ ಎಂದು ನಾನು ಹೆದರುತ್ತಿದ್ದೆ. ಆ ಮಹಿಳೆ ನನ್ನ ಮುಂದೆ ಕೈ ಜೋಡಿಸಿ ಹೇಳಿದಳು, ನನಗೆ ತುಂಬಾ ನಾಚಿಕೆಯಾಗುತ್ತಿದೆ. ನನ್ನ ಗಂಡ ಮಾನಸಿಕ ರೋಗಿಯಾಗಿದ್ದಾನೆ ಮತ್ತು ಅವರು ಜನರಿಗೆ ತೊಂದರೆ ನೀಡಿ ತುಂಬಾ ಸಂತೋಷ ಪಡುತ್ತಾರೆ. ಅವರಿಗೇಕೆ ಇಂಥ ಕಾಯಿಲೆ ಬಂದಿದೆ ಎಂದು ನನಗೆ ತಿಳಿಯುತ್ತಿಲ್ಲ. ನನ್ನ ಗಂಡ ಬೇರೆ ದೇಶದಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದರು. ಅವರು ಈಗ ಸರಿಯಾಗಿದ್ದಾರೆ ಎಂದು ನಾನು ತಿಳಿದುಕೊಂಡಿದ್ದೆ. ಈಗ ನನ್ನ ಮಗನಿಗೂ ಅದೇ ಕಾಯಿಲೆ ಬಂದಿರುವುದು ಕಂಡುಬಂದಿದೆ. ನಾನು ಶಾಪಿಂಗ್ನಿಂದ ಬರುವಾಗ ನಿನ್ನ ಕಿರುಚಾಟ ಕೇಳಿದೆ. ನಾನು ಬರುವುದರೊಳಗಾಗಿ ನೀನು ಪ್ರಜ್ಞೆ ತಪ್ಪಿ ಬಿದ್ದಿದ್ದೆ. ನಾನು ನಿನ್ನನ್ನು ಇಲ್ಲಿಗೆ ಕರೆದುಕೊಂಡು ಬಂದೆ. ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡಿ. ನನ್ನ ಗಂಡ ಮತ್ತು ನನ್ನ ಮಗನನ್ನು ಮಾನಸಿಕ ಆಸ್ಪತ್ರೆಯಲ್ಲಿ ಇರಿಸಲಾಗಿದೆ ಮತ್ತು ಅವರಿಗೆ ಚಿಕಿತ್ಸೆ ಕೊಡಲಾಗುತ್ತಿದೆ. ನಾನು ನಿಮಗೆ ಸ್ವಲ್ಪ ಹಣವನ್ನು ಕೊಟ್ಟು ಹೋಗಲು ಬಂದಿದ್ದೆ. ನೀವು ಚಿಕಿತ್ಸೆಯನ್ನು ಪಡೆಯಿರಿ. ನನ್ನನ್ನು ಕ್ಷಮಿಸುವಿರಿ ಎಂದು ಭಾವಿಸುತ್ತೇನೆ. ಇನ್ನು ಮುಂದೆ ನಿಮಗೆ ನನ್ನಿಂದ ಯಾವುದೇ ತೊಂದರೆ ಆಗುವುದಿಲ್ಲ ಎಂದು ಹೇಳಿದರು. ಚೇತನ್ನ ಅಮ್ಮ ಹೊರಟು ಹೋದ ಮೇಲೆ ನಾನು ತುಂಬ ಹೊತ್ತಿನವರೆಗೂ ನಡುಗುತ್ತಿದ್ದೆ. ನಂತರ ನಿಧಾನವಾಗಿ ಚೇತರಿಸಿಕೊಂಡೆ. ಈ ಅಪಘಾತ ಸಂಭವಿಸಿ ನಾಲ್ಕು ವರ್ಷಗಳೇ ಕಳೆದು ಹೋಗಿವೆ. ಆದರೆ ಇಲಿಯನ್ನು ಕಂಡರೆ ಈಗಲೂ ನನಗೆ ಆ ಘಟನೆ ನೆನಪಾಗುತ್ತದೆ. ಸ್ವಲ್ಪ ದಿನಗಳ ನಂತರ ನಾನು ಆ ರಸ್ತೆಯಲ್ಲಿ ಹೋಗುತ್ತಿರುವಾಗ ಚೇತನ್ನ ತಾಯಿ ಯಾವುದೋ ಒಂದು ದೊಡ್ಡ ಕಾಯಿಲೆಗೆ ಸಿಲುಕಿ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದ್ದಾರೆ ಎಂದು ತಿಳಿಯಿತು. ಚೇತನ್ ಮತ್ತು ಅವರ ತಂದೆಗೆ ಸಂಪೂರ್ಣವಾಗಿ ಹುಚ್ಚು ಹಿಡಿದಿದೆ ಎಂದು ತಿಳಿದು ನನಗೆ ತುಂಬ ಬೇಸರವಾಯಿತು. ಆದರೆ ದೇವರ ದಯೆಯಿಂದ ನನ್ನ ಜೀವನ ಇಂದು ಸುಖಮಯವಾಗಿದೆ. ನನಗೆ ಈಗ ಮದುವೆಯಾಗಿದೆ. ನನ್ನ ಗಂಡ ತುಂಬ ಒಳ್ಳೆಯ ವ್ಯಕ್ತಿ. ಅಮ್ಮ ಕೂಡ ನಮ್ಮೊಂದಿಗೆ ಇರುತ್ತಾರೆ. ಆ ದೇವರು ಕ್ರಮೇಣ ನನ್ನ ಜೀವನವನ್ನು ಸಂಪೂರ್ಣವಾಗಿ ಬದಲಾಯಿಸಿದನು. ನನ್ನ ಗಂಡ ಕೂಡ ಶಿಕ್ಷಕರಾಗಿದ್ದರು ಮತ್ತು ಅವರು ನನ್ನನ್ನು ತುಂಬ ಇಷ್ಟಪಡುತ್ತಿದ್ದರು. ಅವರಿಗೆ ತಂದೆ ತಾಯಿ ಇರಲಿಲ್ಲ. ಅದಕ್ಕಾಗಿ ಅವರು ಅಮ್ಮನನ್ನು ಮನೆಯಲ್ಲಿ ಇರಿಸಿಕೊಳ್ಳಲು ಒಪ್ಪಿಕೊಂಡಿದ್ದರು. ನಾನು ಚೇತನ್ ಮತ್ತು ಅವರ ಕುಟುಂಬದವರ ಬಗ್ಗೆ ಯೋಚಿಸುತ್ತಿದ್ದೆ. ಅವರ ಕಷ್ಟಗಳೆಲ್ಲ ಮುಗಿದು ಅವರಿಗೂ ನೆಮ್ಮದಿ ಸಿಗುವಂತಾಗಲಿ ಎಂದು ದೇವರಲ್ಲಿ ಪ್ರಾರ್ಥಿಸುತ್ತಿದ್ದೆ.
ಪ್ರಿಯ ವೀಕ್ಷಕರೇ, ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಇದಕ್ಕೊಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು.